ಮೈಸೂರಲ್ಲಿ ರಾಮಪ್ಪ ಎಂಬ ನುಂಗಣ್ಣನ ಸ್ಟೋರಿ ಇದೆ. ಏನಿದು ಸ್ಟೋರಿ ಅಂತೀರಾ? ಮೊದಲಿಗೆ ಒಂದು ಬ್ರೇಕಿಂಗ್ ನ್ಯೂಸ್ ನೋಡೋಣ ಬನ್ನಿ. ಮೈಸೂರಲ್ಲಿ ರಾಮಪ್ಪ ಎಂಬ ನುಂಗಣ್ಣನ ಸ್ಟೋರಿ. ಅಬ್ಬಬ್ಬಾ, ಈತನ ಹಿಸ್ಟ್ರಿ ಕೇಳಿದ್ರೆ ಬೆಚ್ಚಿ ಬೀಳೋದು ಗ್ಯಾರಂಟಿ. ಅಂಗ ಎಗಲ ಜಾಗ ಕೇಳಿ ಊರೇ ನಂದು ಎನ್ನುವ ಜಾಯಮಾನ ಈ ರಾಮಪ್ಪ ಎಂಬ ವ್ಯಕ್ತಿದು. ಒಂದ ಎರಡ ಈತನ ಭೂಕಬಳಿಕೆ ಕರ್ಮಕಾಂಡ. ಸಿಕ್ಕ ಸಿಕ್ಕ ಜಾಗವನ್ನ ತನ್ನದೇ ಎನ್ನುವ ಭೂ ಬಕಾಸುರ ಈತ. ಮಾಜಿ ಯೋಧ ಶ್ರೀಧರ್ ಜಾಗವನ್ನು ಬಿಟ್ಟಿಲ್ಲ ಈ ರಾಮಪ್ಪ ಎಂಬ ವ್ಯಕ್ತಿ. ಮಾಜಿ ಯೋಧನ ಜೊತೆಗೆ ಊರಿನ ಜಾಗದ ಮೇಲೂ ಕಣ್ಣಿದೆ. ಲಕ್ಷ ಲಕ್ಷ ಹಣ ಪಡೆದು ಮನೆಯನ್ನು ಬಿಡದೆ ಕಳ್ಳಾಟವನ್ನ ನಡೆಸ್ತಾ ಇದ್ದಾನೆ ಈ ರಾಮಪ್ಪ ಎಂಬ ವ್ಯಕ್ತಿ. ವ್ಯಾಪಾರ ಮಾಡ್ಬೇಕಿದ್ರೆ ಹೇಳಿದ್ದೇ ಬೇರೆ, ಜಾಗ ಬಿಡ್ಬೇಕಿದ್ರೆ ಹೇಳೋದೇ ಬೇರೆ. ನಾಲ್ಕು ಎಕರೆ ಜಾಗ ಮಾರಾಟ ಮಾಡಿ ವರಸೆಯನ್ನ ಬದಲಾಯಿಸಿದ್ದಾನೆ ಆಸಾಮಿ. ಹುಣಸೂರು ತಾಲೂಕು ಬಿಳಿಕೆರೆ ಹೋಬಳಿಯ ಶ್ರವಣಹಳ್ಳಿ. ಕೋರ್ಟ್ ಆರ್ಡರ್ಗೂ ಕೂಡ ಕ್ಯಾರೆ ಅಂತ ಅಂತ ಇಲ್ಲ, ಮೊಂಡತನವನ್ನ ಪ್ರದರ್ಶನ ಮಾಡ್ತಾ ಇದ್ದಾನೆ. ಸುತ್ತಮುತ್ತ ಗ್ರಾಮಸ್ಥರ ಜಾಗಕ್ಕೂ ಈ ಕಿರಿಕ್ ರಾಮಪ್ಪ ಕೈಯ ಹಾಕಿದ್ದಾನೆ. ಮನೆ ಕೊಟ್ರೆ ಕೊಟ್ಟಿಗೆ ಕೇಳ್ತಾನೆ, ಕೊಟ್ಟಿಗೆ ಕೇಳಿದ್ರೆ ಇನ್ನ ಜಾಗ ಕೇಳ್ತಾನೆ. ಒಟ್ನಲ್ಲಿ ಕೇಳಿದ್ದೆಲ್ಲ ಕೊಟ್ರು ಕೂಡ ನೋಟಿಸ್ ಕೊಟ್ಟು ಕಿರಿಕಿರಿಯನ್ನ ಮಾಡ್ತಾ ಇದ್ದಾನೆ. ಈಗ ತುಳಸಿ ಕೊಪ್ಪಲು ಗ್ರಾಮಸ್ಥರು ಬೇಸತ್ತೋಗಿದ್ದಾರೆ. ಒಂದಲ್ಲ ಎರಡಲ್ಲ, ಪುಟ ಪುಟ ಗಂಟಲೇ ಬರಿಬೋದು ಈ ವ್ಯಕ್ತಿಯ ಕರ್ಮಕಾಂಡ ಅಂತ ಹೇಳ್ಬೋದು. ದೃಶ್ಯದಲ್ಲಿ ಏನ್ ನೋಡ್ತಾ ಇದ್ದೀರಿ, ಈ ವ್ಯಕ್ತಿಯ ಹೆಸರು ರಾಮಪ್ಪ ಅಂತ.
ಈಗಾಗ್ಲೇ ನಾನು ಹೇಳ್ತಾ ಇದ್ದೆ, ಈ ವ್ಯಕ್ತಿ ಒಂದಲ್ಲ ಎರಡಲ್ಲ ಬಹಳಷ್ಟು ಜನರಿಗೆ ಮೋಸವನ್ನ ಮಾಡಿರುವಂತದ್ದು. ಲಕ್ಷ ಲಕ್ಷ ಹಣವನ್ನ ಪಡೆದು ಮನೆಯನ್ನು ಬಿಡದೆ ಕಳ್ಳಾಟವನ್ನ ನಡೆಸಿದ್ದಾನೆ. ವ್ಯಾಪಾರ ಮಾಡ್ಬೇಕಿದ್ರೆ ಹೇಳೋದೊಂದು, ಜಾಗ ಬಿಡ್ಬೇಕಾದ್ರೆ ಹೇಳೋದೇ ಇನ್ನೊಂದು. ನಾಲ್ಕು ಎಕರೆ ಜಾಗ ಮಾರಾಟ ಮಾಡಿ ವರಸೆಯನ್ನ ಬದಲಾಯಿಸಿರುವಂತದ್ದು. ಇದು ಹುಣಸೂರು ತಾಲೂಕಿನ ಬಿಳಿಕೆರೆ ಹೋಬಳಿಯ ಶ್ರವಣಹಳ್ಳಿಯಲ್ಲಿ ಇರುವಂತಹ ಘಟನೆ. ಇಲ್ಲಿ ಒಂದಲ್ಲ ಎರಡಲ್ಲ ಬಹಳಷ್ಟು ವಿಚಾರಗಳಿದೆ, ಹೇಳ್ತಾ ಹೋಗ್ತೇನೆ. ಕೋರ್ಟ್ ಆರ್ಡರ್ ಇದೆ, ಆದ್ರೆ ಕೋರ್ಟ್ ಆರ್ಡರ್ಗೂ ಕೂಡ ಕ್ಯಾರೆ ಅಂತ ಹೇಳ್ತಾ ಇಲ್ಲ, ಮೊಂಡತನ ಪ್ರದರ್ಶನ ಮಾಡ್ತಾ ಇರುವಂತದ್ದು. ಸುತ್ತಮುತ್ತ ಗ್ರಾಮಸ್ಥರ ಜಾಗಕ್ಕೂ ಕೂಡ ಈ ಕಿರಿಕ್ ರಾಮಪ್ಪ ಕೈ ಹಾಕಿದ್ದಾನೆ. ಸುಖ ಸುಮ್ಮನೆ ಕಿರಿಕ್ ತೆಗೆದು ಮತ್ತಷ್ಟು ಜಾಗ ಹೊಡೆಯೋ ಪ್ಲಾನ್ ಮಾಡ್ತಿದ್ದಾನೆ. ಮನೆ ಕೊಟ್ರೆ ಕೊಟ್ಟಿಗೆ ಕೇಳ್ತಾನೆ, ಕೊಟ್ಟಿಗೆ ಕೊಟ್ರೆ ರಸ್ತೆ ಕೇಳ್ತಾನೆ, ಕೇಳಿದ್ದೆಲ್ಲ ಕೊಟ್ರು ನೋಟಿಸ್ ಕೊಟ್ಟು ಕಿರಿಕಿರಿ ಉಂಟು ಮಾಡ್ತಾನೆ. ಸ್ವಂತ ಸಹೋದರನ ಜಾಗದ ಮೇಲೂ ಕೂಡ ಕಣ್ಣಿಟ್ಟಿದ್ದಾನಂತೆ ಈ ರಾಮಪ್ಪ. ಮನೆ ಉಳಿಸಿಕೊಂಡು ನಾದಿನಿ ಜಾಗ ಕಬಳಿಸುವಂತ ಯತ್ನ. ಕಿರಿಕ್ ರಾಮಪ್ಪನ ಕಾಟಕ್ಕೆ ತುಳಸಿ ಕೊಪ್ಪಲು ಗ್ರಾಮಸ್ಥರು ಬೇಸತ್ತೋಗಿದ್ದಾರೆ. ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಲ್ಲ, ಈತನ ಬಗ್ಗೆನೆ ನಾವೀಗ ಮಾತನಾಡ್ತಾ ಇರುವಂತದ್ದು. ಈತನ ಹೆಸರು ರಾಮಪ್ಪ. ಈತನ ಬಗ್ಗೆ ಬಹಳಷ್ಟು ವಿಚಾರಗಳಿದೆ ಹೇಳಲಿಕ್ಕೆ. ಎಲ್ಲವನ್ನು ಕೂಡ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತೀವಿ, ಹಂತ ಹಂತವಾಗಿ ಹೇಳ್ತಾ ಹೋಗ್ತೀವಿ. ಈಗ ಸದ್ಯಕ್ಕೆ ಮೊದಲನೇದಾಗಿ ಹೇಳುವಂತದ್ದು, ಆ ಅಂದ್ರೆ ಮಾಜಿ ಯೋಧರು ಏನಿದ್ದಾರೆ, ಶ್ರೀಧರ್ ಎಂಬ ವ್ಯಕ್ತಿ, ಅವ್ರ ಜಾಗ ಕೂಡ ಬಿಟ್ಟಿಲ್ಲ. ಅವರು ಒಂದು ಅಕಾಡೆಮಿಯನ್ನ ನಡೆಸ್ತಾ ಇರ್ತಾರೆ, ಸೈನಿಕ ಅಕಾಡೆಮಿ ಅಂತ. ಅದಕ್ಕೆ ಜಾಗ ಬೇಕಾಗಿರುತ್ತೆ. ಸೊ ಆ ಜಾಗಕ್ಕಾಗಿ ಅವರು ಹುಡುಕಾಟ ನಡುವಂತ ಸಂದರ್ಭದಲ್ಲಿ ಯಾರ್ದೋ ಮೂಲಕ ಈ ರೀತಿ ಒಂದು ಜಾಗ ಇದೆ ನಾಲ್ಕರಿಂದ ಐದು ಎಕರೆ ಅಂತ ಯಾರು ಮಾಹಿತಿ ಕೊಡ್ತಾರೆ. ಆ ಸಂದರ್ಭದಲ್ಲಿ ಅವರು ಹೋಗಿ ಅಲ್ಲಿ ಮಾತುಕತೆಯನ್ನ ನಡೆಸ್ತಾರೆ. ಅದಾದ್ಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯ ವ್ಯವಹಾರ ಕೂಡ ಆಗುತ್ತೆ, ಜಾಗವನ್ನ ತಮ್ಮದಾಕಿಸ್ಕೊಳ್ತಾರೆ. ಆದ್ರೆ ಈಗ ಕಂಪ್ಲೀಟ್ ಡಾಕ್ಯುಮೆಂಟ್ ಇರುವಂತದ್ದು ಸೈನಿಕರ ಹೆಸರು, ಅಂದ್ರೆ ಶ್ರೀಧರ್ ಅವರ ಹೆಸರು. ತನ್ನ ಹೆಸರಿನಲ್ಲಿ ಯಾವುದೇ ರೀತಿಯ ದಾಖಲೆಗಳನ್ನ ಇಟ್ಟುಕೊಳ್ಳದೆ ಈ ರೀತಿ ಮೊಂಡಾಟವನ್ನ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಆ ಯೋಧರಿಗೆ ಅಷ್ಟು ಕಿರಿಕಿರಿಯನ್ನ ಉಂಟು ಮಾಡಿಕೊಂಡು ದಿನನಿತ್ಯ ಸಮಸ್ಯೆಗಳನ್ನ ತಂದೊಡ್ತಾ ಇರುವಂತದ್ದು, ಒಂದಲ್ಲ ಒಂದು ಸಮಸ್ಯೆ. ಅಲ್ಲೀಗ ಅವರು ಒಂದು ಅಕಾಡೆಮಿ ನಡೆಸ್ತಾ ಇದ್ದಾರೆ, ಜೊತೆಗೆ ಅಲ್ಲಿ ನೂರಾರು ಜನ ಇರ್ತಾರೆ, ಮಕ್ಳಿರ್ತಾರೆ, ಕೆಲಸ ಮಾಡುವವ್ರಿಗೆ ತೊಂದರೆ ಕೊಡ್ತಾರೆ, ಒಂದ್ ರೀತಿ ಮಕ್ಳಿಗೆ ತೊಂದರೆ ಕೊಡುವಂಥದ್ದು. ಅವರು ಅವರ ಕಿರಿಕಿರಿಗೆ ಬೇಸತ್ತು ಅವ್ರು ಕೇಳಿದ್ನೆಲ್ಲ ಕೊಟ್ಟಿದ್ದಾರೆ. ಮೊದಲನೇದಾಗಿ ಆ ಮನೆಯಲ್ಲಿ ಇರ್ತೀನಿ, ಜಾಗ ಕೊಡಿ ಅಂತಾರೆ, ಅದಕ್ಕೆ ಕಾಂಪೌಂಡ್ ಹಾಕೊಡ್ತಾರೆ, ರಸ್ತೆ ಕೇಳ್ತಾರೆ, ಎಲ್ಲವನ್ನು ಕೊಟ್ಟಿದ್ದಾರೆ. ಇನ್ ಏನ್ ಕೊಡ್ಬೇಕು ಆ ವ್ಯಕ್ತಿಗೆ? ಆದ್ರೂ ಕೂಡ ಆ ವ್ಯಕ್ತಿಯ ಅತಿ ಆಸೆ ಕಡಿಮೆ ಆಗಿಲ್ಲ.
ಇದು ನನ್ನ ಜಾಗ, ನನ್ನದೇ, ನನಗೆ ನನಗೆ ಕಬಳಿಸಿದ್ದಾರೆ ಅಂತ ಆ ವ್ಯಕ್ತಿಯ ವಿರುದ್ಧ ಅಪಪ್ರಚಾರ ಮಾಡ್ತಾ ಇರುವಂತದ್ದು, ಆ ವ್ಯಕ್ತಿಯ ವಿರುದ್ಧ ತಿರುಗಿ ಬಿದ್ದಿರುವಂತದ್ದು. ಏನ್ ಮಾಡ್ಬೇಕು ಇಂಥ ವ್ಯಕ್ತಿಗಳಿಗೆ, ಏನ್ ಮಾಡ್ಬೇಕು ಅಂತ ಈ ರೀತಿ ಕಳ್ಳಾಟ. ಇದು ಒಂದು ಕಡೆ ಸ್ಟೋರಿ ಆಯ್ತು ಅಂತ ಅಂದ್ರೆ ಮತ್ತೊಂದು ಕಡೆ ಸ್ಟೋರಿ ಬೇರೆನೇ ಇದೆ. ಕೇಳಿದ್ರೆ ನಿಜ ಕೂಡ ನಾವು ಕೂಡ ಶಾಕ್ ಆಗ್ತೀವಿ. ಇಷ್ಟೆಲ್ಲ ಇಟ್ಕೊಂಡು, ಆದ್ರೆ ಗೊತ್ತಿಲ್ಲ ಆ ವ್ಯಕ್ತಿ retired P D O secretary ಆಗಿದ್ದಂಥವ್ರು ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿ ಕೆಲವೊಂದು ಜಮೀನುಗಳನ್ನ ತನ್ನ ಹೆಸರಿಗೆ ಮಾಡಿಸ್ಕೊಂಡಿದ್ದಾರೆ ಅನ್ನೋ ಒಂದು ಅಷ್ಟು ಆರೋಪಗಳನ್ನ ಕೂಡ ಆ ಊರಿನ ಜನ ಏನಿದ್ದಾರೆ ಅವ್ರು ಕೂಡ ಹೇಳ್ತಾ ಇರುವಂತದ್ದು. ತಗೊಳ್ಳಿ, ನನ್ನ ಹತ್ರ ಜಮೀನಿದೆ, ಮಾರಾಟ ಮಾಡ್ತೀನಿ ಅಂತ ಲಕ್ಷ ಲಕ್ಷ ಹಣ ಇಸ್ಕೊಳ್ತಾನೆ. ಅದಾದ್ಮೇಲೆ ಕಂಪ್ಲೀಟ್ ಆಗಿ ಜಾಗ ಕೊಡಿ ಅಂದಾಗ ಅವರ ವರಸೆ ಬೇರೆನೆ ಆಗಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ವಿಚಾರಗಳನ್ನ ಮಾತನಾಡೋಣ. ನೇರವಾಗಿ ನಾವಿವತ್ತು ಮಾಜಿ ಯೋಧರಾದಂತಹ ಶ್ರೀಧರ್ ಅವರನ್ನ ನೇರ ಸಂಪರ್ಕಕ್ಕೆ ಜಾಯಿನ್ ಮಾಡ್ಕೊಳ್ಳೋಣ. ನಮಸ್ತೆ ಶ್ರೀಧರ್ ಅವರೇ.
ಮ್ಯಾಮ್ ನಮಸ್ತೆ.
ಈಗ ಆಲ್ರೆಡಿ ಗೊತ್ತಿದೆ ಏನ್ ವಿಚಾರ ಅಂತ. ಯಾಕೆ ಅಂತ ಅಂದ್ರೆ ಈ ವ್ಯಕ್ತಿ ಏನಿದ್ದಾನೆ, ರಾಮಪ್ಪ ಎಂಬ ವ್ಯಕ್ತಿ, ಒಂದಲ್ಲ ಎರಡಲ್ಲ ಹೇಳ್ತಾ ಹೋದ್ರೆ ಅದನ್ನು ಬಗೆದಷ್ಟು ಬಯಲಾಗುತ್ತೆ ಅಂತಾರಲ್ಲ, ಅದಕ್ಕೆ ನಿಜವಾದ ಎಕ್ಸಾಂಪಲ್ ಅಂದ್ರೆ ರಾಮಪ್ಪ ಅಂತ ಹೇಳ್ಬೋದು. ಈಗ ಒಂದು ಅಕಾಡೆಮಿಗೆ ಸಂಬಂಧಪಟ್ಟಂತೆ, ಇನ್ನೊಂದು ಪ್ರಮುಖವಾಗಿ ಆ ಊರು ಏನಿದೆ ತುಳಸಿಕೊಪ್ಪಲು, ಆ ಜನರಿಗೆ ಇಲ್ಲಿ ಅನ್ಯಾಯ ಆಗಿದೆ ಅಂತ ನೀವು ಕೂಡ ಧ್ವನಿ ಎತ್ತಿದ್ದೀರಾ. ಮೊದಲನೇದಾಗಿ ಇದು ಏನು ಪ್ರಕರಣ, ಎಲ್ಲಿಂದ ಸ್ಟಾರ್ಟ್ ಆಯ್ತು, ಈಗ ಎಲ್ಲಿಗೆ ಬಂದ್ ನಿಂತಿದೆ ಹೇಳೋದಾದ್ರೆ?
ಮ್ಯಾಮ್, Edens News ಅವರಿಗೆ ತುಂಬಾ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ Edens News ಈ ತರ ಒಂದು ಆ ಜನಸಾಮಾನ್ಯರಿಗೆ ಆಗಿರುವಂತ ತೊಂದರೆಗಳನ್ನ ಸರಿಪಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರಂತದ್ದು Edens News ಯಾವಾಗಲೂ ಕೂಡ ಸದಾ ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡ್ ಬರ್ತಿದೆ, ಸಮಾಜ ಸೇವೆ ಮಾಡ್ಕೊಂಡ್ ಬರ್ತಾ ಇದೆ Edens News. ಬಹಳಷ್ಟು ನಾವು ನೋಡ್ತಾನೆ ಇದ್ದೀವಿ. ಆ ಇವತ್ತು ಎಷ್ಟೋ ತಿಂಗಳ ನಂತರ ಈ ಒಂದು Edens News ಚಾನೆಲ್ ಬಂದು ಈ ಒಂದು ಗ್ರಾಮಕ್ಕಾಗಿರುವಂತ ತೊಂದರೆಗಳನ್ನ, ಅಲ್ಲಿರುವಂತ ಜನಸಾಮಾನ್ಯರಿಗೆ ಆಗಿರುವ ತೊಂದರೆಗಳನ್ನ ಇವತ್ತು ಧ್ವನಿ ಎತ್ತಿ ನಿಂತಿದೆ ಅಂತಂದ್ರೆ ಬಹಳ ಸಂತೋಷಕರ ವಿಷಯ. ಆ, ಹೌದು ಮ್ಯಾಮ್, ಇಲ್ಲಿ ನಾನು ಕೂಡ ಒಂದು ಅಕಾಡೆಮಿ ನಡೆಸ್ತೀನಿ. ನಾನು ಹದಿನೆಂಟು ವರ್ಷ ಭಾರತೀಯ ಸೇನೆ ಸೇವೆ ನಡೆಸಿ ನಮ್ಮ ಮುಗಿಸಿ ಬಂದ ನಂತರ ದಕ್ಷಿಣ ಭಾಗದಲ್ಲಿ ಯಾವುದೇ ರೀತಿ ಆ ತರಬೇತಿ ಕೇಂದ್ರಗಳು ಇರಲಿಲ್ಲ. ಮಕ್ಕಳಿಗೆ ಟ್ರೈನಿಂಗ್ ಟ್ರೈನ್ ಮಾಡ್ಲಿಕ್ಕೆ ಒಂದು ಮಾರ್ಗದರ್ಶನವಾಗಿ ನಿಂತ್ಕೊಂಡು ತಯಾರಿ ಮಾಡುವಂತ ಒಂದು ಸಂಸ್ಥೆಗಳು ಕಂಡು ಬರ್ಲಿಲ್ಲ. ನಾನೇ ಮಾಡೋಣ ಅಂತೇಳಿ ಮಾಡಿದ್ಕೆ ಇವತ್ತು ಮುನ್ನೂರ ಅರವತ್ತೆರಡು ಮಕ್ಕಳು ಸೆಲೆಕ್ಷನ್ ಆಗಿ ಭಾರತಾಂಬೆ ಸೇವೆ ಸಲ್ಲಿಸ್ತಾ ಇದ್ರೆ ಬಹಳ ಹೆಗ್ಗಳಿಕೆ, ಸಂತೋಷ. ಯಾಕಂದ್ರೆ ನಮ್ಮ ಒಂದು ದಕ್ಷಿಣ ಭಾಗದಲ್ಲಿ ಇಷ್ಟೊಂದು ಮಕ್ಕಳು ಸೆಲೆಕ್ಷನ್ ಆಗಿರೋದು ಬಹಳ ಸಂತೋಷಕರ ವಿಷಯ. ನನಗೆ ಸರಿಯಾದ ಗ್ರೌಂಡ್ ಇಲ್ಲ, ಮಕ್ಕಳಿಗೆ ನಾನೂರು ಮೀಟರ್ ಟ್ರ್ಯಾಕ್ ಇರಬೇಕು. ನಾನೂರು ಮೀಟರ್ ಟ್ರ್ಯಾಕ್ ಇದ್ರೆ ಮಾತ್ರ ಮಕ್ಕಳಿಗೆ ಒಂದು ಟ್ರ್ಯಾಕ್ ಅಲ್ಲಿ ಮಕ್ಕಳಿಗೆ ರನ್ನಿಂಗ್ ಪ್ರಾಕ್ಟೀಸ್ ಮಾಡೋದು ಸಾಧ್ಯವಾಗ್ತದೆ. ಹೀಗೆ ಇತ್ತೀಚೆಗೆ ಎಲ್ಲಿರುವಂತ ಎಲ್ಲ ಒಂದು ಫಿಸಿಕಲ್ ಫಿಟ್ನೆಸ್ ಟ್ರೈನಿಂಗ್ ಅಂತ ಬಂದಾಗ ನಾನೂರು ಮೀಟರ್ ಟ್ರ್ಯಾಕ್ ನಾಲ್ಕು ನಾಲ್ಕು ಸರಿ ಅದು ಓಡಿದ್ರೆ ಸಾವಿರದ ಆರ್ನೂರು ಮೀಟರ್ ರನ್ನಿಂಗ್ ಓಡ್ತಾರೆ.
ಅವಾಗ ಮಾತ್ರ ಮಕ್ಕಳು ಸೆಲೆಕ್ಷನ್ ಆಗ್ತಾರೆ. ಸೊ ನನಗೆ ಇಲ್ಲಿ ಬೆಳವಾಡಿನಲ್ಲಿ, ಮೈಸೂರಿನಲ್ಲಿ ಒಂದು ಬೆಳವಾಡಿ ಗ್ರಾಮದಲ್ಲಿ ಇಲ್ಲಿ ನನಗೆ ಯಾವುದೇ ರೀತಿ ಗ್ರೌಂಡ್ ಸೌಲಭ್ಯ ಇರಲಿಲ್ಲ. ಸರ್ಕಾರದ ಗ್ರೌಂಡ್ ಹುಡುಕ್ಬೇಕು ಅಂತಂದ್ರೆ ತುಂಬಾ ದೂರ ಹೋಗ್ಬೇಕಿತ್ತು ನನಗೆ. ಓವರ್ ಗ್ರೌಂಡ್, ಚಾಮುಂಡೇಶ್ವರ ಚಾಮುಂಡೇಶ್ವರಿ ಸ್ಟೇಡಿಯಂ, ಈ ತರ ಹಲವಾರು ಬೇರೆ ಕಡೆ ಹೋಗ್ಬೇಕಂತ ಪರಿಸ್ಥಿತಿ ಬರ್ತಾ ಇತ್ತು. ನನಗೆ ಹೋಗಿ ಬರ್ಲಿಕ್ಕೆ ಮಕ್ಕಳು ಕಂಟ್ರೋಲ್ ಮಾಡ್ಲಿಕ್ಕೆ ಬಹಳ ಕಷ್ಟ ಆಗ್ತಾ ಇತ್ತು. ಸರ್ಕಾರಿ ಜಮೀನು ಕೇಳಿ ನಾನು ಕೂಡ ಅಪ್ಲಿಕೇಶನ್ ಹಾಕ್ತೆ, ಒಂದು ಮಾಯಿ ಸನಿಗೆ ಕೊಡ್ಬೇಕಂತ ಜಮೀನಲ್ಲಿ ಒಂದು ಐದು ಎಕರೆ ಜಮೀನು ಕೊಡಿ ನನಗೆ, ಕೊಟ್ಟರೆ ನಾನು ಸ್ವಲ್ಪ ಮಕ್ಕಳಿಗೆ ಟ್ರೈನಿಂಗ್ ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ. ಯಾವ್ದೇ ರೀತಿ ನನಗೆ ಜಮೀನ್ ಸಿಗ್ಲಿಲ್ಲ. ಆ ನಾನು ಒಂದು ಯಾವ್ದು ಲೀಸ್ ಟೈಪ್ ಅಥವಾ ಭೋಗ್ಯಕ್ಕಾದ್ರೂ ಕೊಟ್ಟರು ಅನುಕೂಲ ಆಗುತ್ತೆ ಅಂತ ಕೇಳ್ಕೊಂಡೆ. ಅದಕ್ಕೂ ಅಂತದ್ದು ಯಾರು ನನಗೆ ಸ್ಪಂದಿಸ್ಲಿಲ್ಲ. ಕೊನೆ ನಿರ್ಧಾರ ಮಾಡ್ಕೊಂಡೆ, ಇದೇ ತರ ಸುತ್ತತನ ಹೋದ್ರೆ ನನಗೆ ಏಜ್ ಹೆಚ್ಚಾಗ್ತಾ ಹೋಗ್ತದೆ, ವಯಸ್ಸು ಹೆಚ್ಚಾದಷ್ಟು ನನಗೆ ಹುಮ್ಮಸ್ ಕಡಿಮೆ ಆಗುತ್ತೆ, ನನಗಿರುವಂತಹ ಒಂದು ಆಸಕ್ತಿ ಕಡಿಮೆ ಆಗ್ಬೋದು. ಅದರಿಂದಾಗಿ ನಾನೇ ಮಾಡಿದೆ, ನನ್ನಲ್ಲಿರುವಂತ ಕೆಲವು ಜಮೀನ ಮಾರಾಕಿ ಬೇರೆ ಎಲ್ಲಾದ್ರೂ ಜಮೀನ್ ತಕೊಂಡು ಮಕ್ಕಳು ತಯಾರಿ ಮಾಡೋಣ ಅಂತ ಪ್ಲಾನ್ ಮಾಡಿದೆ. ಸುಮಾರು ಕಡೆ ಹುಡುಕ್ದಾಗ ಎಲ್ಲೂ ನನ್ ನನ್ನ ಬಜೆಟ್ಗೆ, ನನಗಿರುವಂತಹ ಆರ್ಥಿಕತೆ ವ್ಯವಸ್ಥೆಗೆ ಅಂತ ಒಳ್ಳೆ ಜಮೀನ್ ಸಿಗ್ತಿರ್ಲಿಲ್ಲ. ಆ ಕೊನೆಗೆ ನಾನು ಒಂದು ಕಡೆ ನಮ್ಮ ರಿಲೇಟಿವ್ ಆಗಿರುವಂತ ಭರತ್ ಕುಮಾರ್ ಅವರಂತವ್ರು ಕುಪ್ಪೆ ಕಡೆ ಒಂದು ಜಮೀನು ಬಂದು ನೋಡಿ ಅಂತಂದ್ರು. ಅಲ್ಲಿ ಒಂದು ಜಮೀನ್ ನೋಡಿದಾಗ ಅದು ಹೈ ಟೆನ್ಷನ್ ಹೋಗಿದೆ, ಇದು ಕಡಿಮೆ ಬೆಲೆಗೆ ನಿಮ್ಗೆ ಸಿಗ್ಬಹುದು, ಸುಮಾರು ಹದಿನೈದು ವರ್ಷದಿಂದ ಮಾರ್ಲಿ ಪ್ರಯತ್ನ ಮಾಡ್ತಾರೆ, ಯಾರು ತಗೊಳ್ತಾ ಇಲ್ಲ, ನೀವು ತಗೊಳ್ತಾ ನಿಮ್ಗೆ ಅನುಕೂಲ ಆಗುತ್ತಾ ನೋಡಿ ಅಂತಂದ್ರು. ಹೋಗಿ ಚೆಕ್ ಮಾಡಿದಾಗ ನನಗೆ ಐದು ಎಕರೆ ಜಮೀನ್ ಬೇಕಿತ್ತು, ಅವ್ರ ಹತ್ರ ನಾಲ್ಕು ಎಕರೆ ಆರ್ ಟಿ ಸಿ ಇತ್ತು, ಒಂದ್ ಎಕರೆ ಕಾಡ್ ಕಡಿಕಾದಂತ ಒಂದು ಒತ್ತುವರಿ ಜಮೀನು ಅನುಭವದಲ್ಲಿದ್ರು. ಆ ಜಮೀನು ನಿಮ್ಗೆ ಸಿಗುತ್ತೆ, ಟೋಟಲ್ ಐದು ಎಕರೆ ಆಗುತ್ತೆ ಅಂತಂದ್ರು. ನಾನು ಅಳತೆ ಮಾಡಿ ನೋಡಿದಾಗ ನಾನು ನಾನೂರು ಮೀಟರ್ ಟ್ರ್ಯಾಕ್ ಸಿಗ್ತಾ ಇತ್ತು, ಸಿಗುತ್ತಲ್ಲ ಅಂತ ಹೇಳಿ ಒಂದು ಆಸೆ ಪಟ್ಟೆ. ಮತ್ತೆ ಒಂದ್ ಎಕರೆ ಜಮೀನು, ಇನ್ನು ಉಳಿದಂತ ಒಂದ್ ಎಕರೆ ಜಮೀನು ಮಕ್ಕಳಿಗೆ ರೆಸಿಡೆನ್ಷಿಯಲ್ ಕೋಚಿಂಗ್ ಕೊಡ್ಬೇಕು. ರೆಸಿಡೆನ್ಷಿಯಲ್ ಕೋಚಿಂಗ್ ಕೊಟ್ರೆ ಮಾತ್ರ ಮಕ್ಕಳು ಸೆಲೆಕ್ಷನ್ ಆಗ್ತಾರೆ, ಮ್ಯಾಕ್ಸಿಮಮ್ ಮಕ್ಕಳು ಸೆಲೆಕ್ಷನ್ ಆಗ್ತಾರೆ. ಕಾರಣ ಇಪ್ಪತ್ನಾಲ್ಕು ಗಂಟೆ ನನ್ನ ಜೊತೆ ಇರ್ತಾರೆ. ಫಿಸಿಕಲ್ ಫಿಟ್ನೆಸ್, ರಿಟರ್ನ್ ಎಕ್ಸಾಮ್ ತಯಾರಿ ಮಾಡುವಂತದ್ದು, ಅವ್ರಿಗೆ ಬೇಕಿರಂತ ಫಾಲೋ ಅಪ್ ಮಾಡುವಂತ ಎಲ್ಲ ಕೆಲಸಗಳನ್ನ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೇನೆ. ಇದರಿಂದ ಅನುಕೂಲ ಆಗುತ್ತೆ ಅಂತೇಳಿ ನಾನು ಅದನ್ನ ಇಷ್ಟಪಟ್ಟು ಅವ್ರನ್ನ ಓನರ್ ಕೇಳಿದೆ, ಯಾವ್ದು ತಕೊಳ್ಳಿ, ನಿಮ್ಗೆಲ್ಲ ಬಿಟ್ಟು ಹೋಗ್ತೀವಿ ನಾವು, ಒಂದು ಸಣ್ಣ ಮನೆ ಇದೆ, ಮನೆನೂ ಬಿಟ್ಟು ಹೋಗ್ತೀವಿ, ಒತ್ತುವರಿ ಜಮೀನು ಬಿಟ್ಟು ಹೋಗ್ತೀವಿ, ಎಲ್ಲ ಬಿಟ್ಟು ಹೋಗ್ತೀವಿ, ನಿಮ್ದೇ ಅಲ್ಲವಾ, ಮತ್ತೆ ಹಿಂದ್ಗಡೆ ಜಮೀನು ಕೂಡ ಇದೆ, ಅದು ನಮ್ಮ ಹೆಸರಲ್ಲೇ ಇರೋದು ಅಂತ ನಾವು ಡಾಕ್ಯುಮೆಂಟ್ ಚೆಕ್ ಮಾಡಿರ್ಲಿಲ್ಲ, ಅದು ಕೂಡ ನೀವು ಬಳಸ್ಕೊಳ್ಳಿ ಅಂತಂದ್ರು. ಸೊ ನಾವ್ ಅನ್ಕೊಂಡು ಯಾವ ಡಿಸ್ಟರ್ಬೆನ್ಸ್ ಇಲ್ವಲ್ಲ, ರೋಡ್ ಕನ್ವೆಂಟ್ ಇದೆ, ಮತ್ತೆ ಮಕ್ಳಿಗೆಲ್ಲ ಟ್ರೈನಿಂಗ್ ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಒಪ್ಕೊಂಡ್ಬಿಟ್ಟೆ. ಆಯ್ತು ಅಂತ ಹೇಳಿ ಒಂದ್ ಎರಡ್ ಮೂರ್ ದಿನ ಬಿಟ್ಟು ವ್ಯಾಪಾರ ಮಾಡೋಣ ಅಂತ ವೆಯ್ಟ್ ಮಾಡಿದೆ. ಒಂದ್ ಎರಡ್ ಮೂರ್ ದಿನದೊಳಗಡೆ ಅವ್ರು ಸುಮಾರು ಸರಿ ಕಾಲ್ ಮಾಡಕ್ ಪ್ರಯತ್ನ ಮಾಡಿದ್ರು. ಆ ಬಂದು ತಗೊಳ್ಳಿ, ನಮ್ಗೆ ಸ್ವಲ್ಪ ದುಡ್ಡು ಅವಶ್ಯಕತೆ ಇದೆ, ಅರ್ಜೆಂಟ್ ಇದೆ, ಬಂದು ವ್ಯಾಪಾರ ಮಾಡಿ ಅಂತ ಕೇಳಕ್ ಇಷ್ಟಪಟ್ರು. ಅವಾಗ ಮಧ್ಯವರ್ತಿಗಳು ಕೂಡ ಕೇಳಕ್ ಕೇಳ್ತಾ ಇದ್ರು, ಬನ್ನಿ ಬನ್ನಿ ತಗೊಳ್ಳಿ, ಬೇಗ ವ್ಯಾಪಾರ ವ್ಯಾಪಾರ ಮಾಡಿ ಅಂತ ಹೇಳಿ. ಸರಿ ಅಂತ ವ್ಯಾಪಾರ ಮಾಡ್ಲಿಕ್ಕೆ ಕೂತ್ಕೊಂಡ್ವಿ. ಕೂತ್ಕೊಂಡಾಗ ಆ ಜಮೀನ್ ವ್ಯಾಪಾರ ಆಯ್ತು. ವ್ಯಾಪಾರ ಆಗ್ಬೇಕಿದ್ರೆ ಆ ಮನೆಯು ಸೇರಿಸಿ ಮತ್ತೆ ಒತ್ತುವರಿ ಅನುಭವದಲ್ಲಿ ಇದೀನಿ, ಜಮೀನು ಅನುಭವದ ಇರೋ ಕಾರಣ ಇದು ಇನ್ನು ಸ್ವಲ್ಪ ದಿನ ಆದ್ಮೇಲೆ ನಿಮ್ಗೆ ಸಿಕ್ಬಿಡುತ್ತೆ, ನಿಮ್ಮ ಹೆಸರಿಗೆ ಆಗ್ಬಿಡುತ್ತೆ, ಯಾಕಂದ್ರೆ ನಿಮ್ ಪಕ್ಕದಲ್ಲಿರೋ ಜಮೀನ್ಗೆ ಅದು ಅಧಿಕಾರ ಇರ್ತದೆ, ಅದು ಸೇರಿಸಿ ನಮ್ಗೆ ದುಡ್ಡು ಕೊಡಿ ಅಂತಂದ್ರು. ನಾವೆಲ್ಲ ದುಡ್ಡು ಒತ್ತುವರಿಗೆಲ್ಲ ಕೊಡಲ್ವಲ್ಲ, ಯಾವ್ದು ರೀತಿ ಕೊಡಲ್ಲ ಅಂತಂದಕ್ಕೆ ಮಧ್ಯವರ್ತಿಗಳೆಲ್ಲ ಸೇರ್ಕೊಂಡು ಇಲ್ಲ ಏನಾಗಲ್ಲ, ಇನ್ನು ವಯಸ್ಸಾಗಿದೆ, ಎಲ್ಲ ನಿಮ್ದೇ ಅಲ್ವಾ, ಏನೋ ಸೇರ್ಸ್ಕೊಂಡು ಕೊಟ್ಬಿಡಿ ಅಂತಂದ್ರು. ಅದಕ್ಕೂ ಸೇರಿಸಿ ಎಕ್ಸ್ಟ್ರಾ ಅಮೌಂಟ್ ಕೊಟ್ಬಿಟ್ವಿ. ಯಾಕಂದ್ರೆ ಅವರು ಒಂದ್ ರೀತಿ ಎಮೋಷನಲಿ ಮಾತಾಡಿದ್ರು. ಮೊದ್ಲು ಮಾತಾಡ್ಬೇಕಿದ್ರೆ ವಯಸ್ಸಾಗಿದೆ, ನಮಗೆ ಯಾವ್ದು ಸಂಪಾದನೆ ಇಲ್ಲ, ದುಡಿಯೋ ಶಕ್ತಿ ಇಲ್ಲ, ನಾವು ಗಂಡ ಹೆಂಡತಿ ಇಬ್ರೇ ಬಹಳ ಹಿಂಸೆ ಆಗುತ್ತೆ ಅಂತ ಇದೆಲ್ಲ ಕೇಳ್ಕೊಂಡ್ರು. ನಾವ್ ಅನ್ಕೊಂಡು ವಯಸ್ಸಾಗಿದೆ ಪಾಪ ಅಂತೇಳಿ ಆಯ್ತು ಅಂತೇಳಿ ನಾನು ಕೂಡ ಅನ್ಕೊಂಡಿದ್ ರೇಟ್ಗಿಂತ ಜಾಸ್ತಿ ಕೊಟ್ಬಿಟ್ಟೆ.
ಏನ್ ಮಾಡಕ್ಕಾಗಲ್ಲ, ಎಲ್ಲ ಬಿಟ್ಟು ಹೋಗ್ತಾರಲ್ಲ, ಇನ್ನ ಬೆಳ್ಕೊಂಡು ಹೋಗೋದ್ ಬೇಡ ಅಂತೇಳಿ. ನಂತರ ಅವರು ಅದನ್ನ ವ್ಯಾಪಾರಕ್ಕೆ ಕೂತ್ಕೊಂಡು ವ್ಯಾಪಾರ ಆಯ್ತು. ವ್ಯಾಪಾರ ಆದ್ಮೇಲೆ ಅಗ್ರಿಮೆಂಟ್ ಕೂಡ ಆಯ್ತು. ಒಂದು ಅಮೌಂಟ್ ಕೇಳಿದ್ರು, ಅಮೌಂಟ್ ನಾನು ಸೆಟಲ್ ಮಾಡಿದೆ. ಅಮೌಂಟ್ ಕೊಡ್ಬೇಕಿದ್ರೆ ಅವ್ರು ಹೇಳಿದ್ರು, ಒಂದು ಒಂದ್ ಜಮೀನ್ ನಾವು ಸಿಹಾಕೊಂಡ್ಬಿಟ್ಟಿದೀವಿ ಊರಲ್ಲಿ, ಆ ಜಮೀನ್ ದುಡ್ಡನ್ನ ನಾವು ಕೊಡ್ಲಿಲ್ಲ ಅಂತಂದ್ರೆ ಆ ಜಮೀನ್ ಅವ್ರ ಹೆಸರಿಗೆ ಆಗ್ಬಿಡ್ತದೆ, ಸೇಲ್ ಅಗ್ರಿಮೆಂಟ್ ಮಾಡ್ಕೊಂಡ್ಬಿಟ್ಟಿದೀವಿ, ಬಹಳ ಕಷ್ಟದಲ್ಲಿದ್ದೀವಿ, ಇನ್ನಷ್ಟು ಸೇರ್ಸ್ಕೊಡಿ ಅಂತಂದ್ರು. ಇನ್ನಷ್ಟು ಅಮೌಂಟ್ ನ ಸೇರಿಸಿ ಅವ್ರಿಗೆ ಕೊಟ್ಬಿಟ್ಟು ಅಗ್ರಿಮೆಂಟ್ ಮಾಡ್ಕೊಂಡ್ವಿ. ಅಗ್ರಿಮೆಂಟ್ ಆದ್ಮೇಲೆ ಅವ್ರ ಸಮಸ್ಯೆ ಬಗೆಹರಿದ್ಮೇಲೆ, ಯಾವಾಗ ಅವ್ರ ಸಮಸ್ಯೆ ಬಗೆಹರಿತು, ಬಗೆಹರಿದಾಗ ಮತ್ತೆ ಆ ವ್ಯಕ್ತಿ ವಾತಾವರಣ ಚೇಂಜ್ ಆಗ್ಬಿಡ್ತು, ನಡವಳಿಕೆ ಚೇಂಜ್ ಆಗ್ತು, ಮಾತುಕತೆ ಚೇಂಜ್ ಆಗ್ತು, ಯಾವ್ದು ಸ್ಪಂದಿಸ್ತಿರ್ಲಿಲ್ಲ. ಏನಂದ್ರೆ ವಿಷಯ ಅಂದ್ರೆ ವಿಚಿತ್ರವಾಗಿ ಮಾತಾಡ್ತಾ ಇದ್ರು. ನಮ್ಗೆ ಡೌಟ್ ಬಂತು ಅಂತ ಹೆಸರು ಕೇಳಿದೆ ವ್ಯಕ್ತಿಗೆ, ನೋಡಿ ನಿಮ್ಗೆ ಈಗಲೂ ಇಷ್ಟ ಇಲ್ಲ, ನಮ್ ಜಮೀನು ದುಡ್ಡು ವಾಪಸ್ ಕೊಟ್ಟು ಹೋಗ್ತೀವಿ, ಯಾಕೋ ನಿಮ್ ವಾತಾವರಣ ಸರಿ ಕಾಣ್ತಿಲ್ಲ, ಅಕ್ಕಪಕ್ಕ ವಿಚಾರಿಸೋದಕ್ಕೆ ಇವಾಗ ಯಾಕೋ ನಾ ಕೇಳ್ಪಟ್ಟಿದ್ದು, ಮುಂಚಿತ ಕೇಳ್ಬೇಕಿತ್ತು, ನಾ ಮುಂಚಿತ ಕೇಳಲಿಲ್ಲ, ಇವಾಗ ಕೇಳ್ತಾ ಎಲ್ಲಾರು ಕೂಡ ಹೇಳ್ತಿದ್ದಾರೆ ನಿಮ್ ಬಗ್ಗೆ ವಿರುದ್ಧವಾಗಿ ಹೇಳ್ತಿದ್ದಾರೆ, ನಮ್ಗೆ ದುಡ್ಡು ಕೊಟ್ಬಿಡಿ ಅಂತಂದ್ವಿ. ಇಲ್ಲ ಕೊಟ್ಟಾಗ ಇಸ್ಕೋ, ಜಮೀನ್ ಮಾರ್ದಾಗ ಬಂದು ಇಸ್ಕೋ, ಈ ತರ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರು. ನಾವ್ ಮಧ್ಯವರ್ತಿ ಕೇಳ್ಕೊಂಡ್ವಿ. ಮಧ್ಯವರ್ತಿ ಕೇಳ್ಕೊಂಡಾಗ ಮಧ್ಯವರ್ತಿಗಳು ನಾವು ಜಮೀನು ರಿಜಿಸ್ಟರ್ ಮಾಡ್ಕೊಳ್ಳೋ ಜವಾಬ್ದಾರಿ ನಮ್ದು, ನೀವು ಚಿಂತೆ ಮಾಡ್ಬೇಡಿ, ನಾವು ನಿಂತ್ಕೊಂಡಿದ್ವಿ ಮಧ್ಯೆ ಅಂತೇಳಿ ಮತ್ತೆ ಮಧ್ಯೆ ನಿಂತ್ಕೊಂಡ್ರು ಪಾಪ. ಅವ್ರು ನಿಂತ್ಕೊಂಡು ಸರಿಯಾದ ರೀತಿ ನ್ಯಾಯವಾಗಿ ಆ ಜಮೀನು ರಿಜಿಸ್ಟರ್ ಮಾಡ್ಕೊಟ್ರು. ರಿಜಿಸ್ಟರ್ ಮಾಡ್ಕೊಡ್ಬೇಕಿದ್ರೆ ಆ ರಿಜಿಸ್ಟರ್ ಜೂನ್ ಅಲ್ಲಿ ನಾವು ಅಗ್ರಿಮೆಂಟ್ ಮಾಡಿಸಿದ್ದು, ಡಿಸೆಂಬರ್ ರಿಜಿಸ್ಟರ್ ಆಗಿದ್ದು, ಸುಮಾರು ಆರು ತಿಂಗಳ ಕಾಲ ಟೈಮ್ ಟೈಮ್ ಇತ್ತು. ಈ ಆರು ತಿಂಗಳ ಟೈಮಲ್ಲಿ ಅವರು ಒತ್ತುವರಿ ಜಮೀನು ಪಕ್ಕದಲ್ಲಿ ಕೆಲವೊಂದು ಅವರು ಕರೆಕ್ಟಾಗಿ ಹದ್ಬಸ್ತ್ ಮಾಡಿರ್ಲಿಲ್ಲ, ಹದ್ಬಸ್ತ್ ಮಾಡಿಸ್ಕೊಡ್ಲೇ ಇಲ್ಲ. ನಾವು ಕೊನೆಗೆ ಅದನ್ನು ಹೇಳಿದ್ವಿ, ಹದ್ಬಸ್ತ್ ಮಾಡಿದ್ವಲ್ಲ ಮತ್ತೆ ಜಮೀನ್ ಹೆಂಗೆ ನನಗೆ ರಿಜಿಸ್ಟರ್ಡ್ ಆಗುತ್ತೆ ಅಂತ ಕೇಳಿದಾಗ, ಇಲ್ಲ ಒತ್ತುವರಿ ಜಮೀನ್ ಏನಿದೆ ಅದನ್ನ ಬಿಡ್ಸ್ಕೊಳ್ಳೋ ಜವಾಬ್ದಾರಿ ನಮ್ದು, ಅಲ್ಲಿ ತನಕ ನೀವು ಒಂದು ಅಮೌಂಟ್ ನಿಮ್ಮ ಹತ್ರ ಇಟ್ಕೊಂಡಿರಿ, ನಾವು ಆ ಒತ್ತುವರಿ ಬಿಡ್ಸ್ಕೊಟ್ಟಾಗ ನಿಮ್ಗೆ ಆ ಜಮೀನ್ ದುಡ್ಡನ್ನ ವಾಪಸ್ ಕೊಡಿ ಅಂತಂದ್ರು. ಅದಕ್ಕೂ ಒಪ್ಕೊಂಡ್ವಿ. ರಿಜಿಸ್ಟರ್ ಆಯ್ತು, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಯ್ತು. ಒತ್ತುವರಿ ಜಮೀನ್ ಬಿಡ್ಸ್ಕೊಡಿ ಅಂತಂದ್ರೆ ಅದನ್ನ ಬಿಡ್ಸ್ಕೊಳಕ್ಕೆ ಅವರು ಹಿಂದೆ ಮುಂದೆ ನೋಡ್ತಾ ಇದ್ರೆ ಇನ್ನೂ ಬೆಳ್ಸ್ಕೊಂಡು ಹೋಗ್ತಾನೆ ಇದೆ, ಅಂದ್ರೆ ಬಿಡ್ಸ್ಕೊಡ್ಲೇ ಇಲ್ಲ ಅವ್ರು, ಲೇಟ್ ಆಗ್ತಾ ಹೋಗ್ತು. ಮತ್ತೆ ಅಕ್ಕ ಪಕ್ಕದ ಜಮೀನ್ ಇರುವಂತವ್ರು ಇವ್ರಿಗೂ ಕೂಡ ಸ್ವಲ್ಪ ಮಾತುಕತೆ ನಡೀತು. ಮಾತುಕತೆ ನಡಿಬೇಕಿದ್ರೆ ಅವ್ರು ಕೂತ್ಕೊಂಡು ಬಗೆಹರಿಸ್ಕೊಂಡು ಇಷ್ಟು ಅಮೌಂಟ್ ಸೆಟಲ್ಮೆಂಟ್ ಮಾಡಿ ಆ ಜಮೀನ್ ಬಿಡ್ಸ್ಕೊಳ್ತಾರ. ಅವ್ರು ಮಾತಾಡ್ಕೊಂಡ್ರು. ಮಾತಾಡ್ಕೊಂಡ್ಮೇಲೆ ಅದನ್ನ ಅಮೌಂಟ್ ನ ಸೆಟಲ್ಮೆಂಟ್ ಮಾಡ್ಕೊಟ್ವಿ. ಸೆಟಲ್ಮೆಂಟ್ ಮಾಡ್ಕೊಟ್ಮೇಲೆ ಆ ಜಮೀನ್ ಕೂಡ ನಮ್ಗೆ ಸಿಕ್ತು ಉತ್ತರ ಭಾಗದಲ್ಲಿ. ಪೂರ್ವ ಭಾಗದಲ್ಲಿ ಇರುವಂತ ಜಮೀನ್ ಐದು ಗುಂಟೆ ಜಮೀನ್ ಸಿಗ್ಲಿಲ್ಲ. ಅದು ಅದು ಅವರಲ್ಲೇ ಕ್ಲಾಶ್ ಐತನೇ ಇತ್ತು, ಸಮಸ್ಯೆಗಳಾಗೋದ್ ಬೇಡ ಅಂತ ನಾನೇ ಮೂಟ ಐದು ಗುಂಟೆ ಹೋದ್ರೆ ಅಲ್ಲಿ ಬಿಟ್ಬಿಟ್ಟೆ. ಆ ಮನೆನೂ ಸೇರ್ಕೊಳ್ತಾ ಇತ್ತು, ಮನೆಗೂ ಕೂಡ ಅರ್ಧ ಸೇರ್ಕೊಳ್ತಾ ಅಂತೇಳಿ ಐಡಿಯಲ್ ಹತ್ರ ನನ್ಗೆ ಅದನ್ನ ಅಳತೆ ಮಾಡ್ಕೊಟ್ರು. ಆ ಅರ್ಧ ಮನೆನೇ ಸರಿ ಸಾಕು ಇರ್ಲಿ ಬಿಡಿ ಅಂತಂದೆ. ಅರ್ಧ ಮನೆ ಒಡೆಯಂತ ಪ್ಲಾನ್ ಮಾಡಿದ್ವಿ. ಆಮೇಲೆ ಕಟ್ಟಿದ ಮನೆ ಒಡಿಬಾರ್ದು, ತುಂಬಾ ಕಷ್ಟಪಟ್ಟು ಕಟ್ಟಿರ್ತಾರೆ ಅಂತೇಳಿ ಆ ಮನೆನ ಇರ್ಲಿ ಅಂತ ಬಿಟ್ವಿ. ಯಾಕಂದ್ರೆ ಮನೆ ಸೇರ್ಸಿ ದುಡ್ಡು ಕೊಟ್ಟಿರೋಂಥದ್ದು. ನಾವು ಆಕ್ಚುಲಿ ಅಲ್ಲಿ ಅಕಾಡೆಮಿ ಶುರು ಮಾಡ್ಲಿಕ್ಕೆ ಹೋಗ್ಬೇಕಿದ್ರೆ ಆ ಮನೆ ನನ್ಗೆ ಆಫೀಸ್ ಆಗುತ್ತೆ ಅಂತ ಹೇಳಿ ನಾವು ಪ್ಲಾನ್ ಮಾಡಿದ್ವಿ. ಅವ್ರಿಗೆ ಹೇಳಿದ್ವಿ, ನಾವು ಈ ಮನೆನ ಆಫೀಸ್ ಮಾಡ್ಕೊಳ್ತೀವಿ, ಮಕ್ಕಳುಗಳಿಗೆ ನಮ್ಗೆ ಟ್ರೈನಿಂಗ್ ಎಲ್ಲ ಬೇಕಾಗುತ್ತೆ, ಈ ಮನೆನ ಪೇಂಟ್ ಗೀಟ್ ಮಾಡ್ಸ್ಕೊಳ್ತೀವಿ ಅಂತ ಹೇಳಿದ್ವಿ. ಅದಕ್ಕೆಲ್ಲ ಒಪ್ಕೊಂಡಿದ್ರು. ಅದು ನಾಳೆ ಖಾಲಿ ಮಾಡ್ತೀವಿ, ಒಂದ್ ವಾರ ಖಾಲಿ ಮಾಡ್ತೀವಿ ಅಂತ ಹೇಳಿ ಒಂದ್ ತಿಂಗಳು ಖಾಲಿ ಮಾಡ್ತೀವಿ, ಖಾಲಿ ಮಾಡ್ಲಿಲ್ಲ ವ್ಯಕ್ತಿ. ಸೊ ಈ ತರ ಸಮಸ್ಯೆ ಆಗ್ತಾ ಹೋಗ್ತು. ಆಮೇಲೆ ಅವ್ರು ಬದಲಾವಣೆ ಆಗ್ತಾನೆ ಹೋದ್ರು. ತುಂಬಾ ಕಿರಿಕ್ ಮಾಡೋಂಥದ್ದು, ಜನಗಳನ್ನ ಯಾರೋ ಗೊತ್ತಿಲ್ಲದಂತ ವ್ಯಕ್ತಿಗಳನ್ನ ಕರ್ಕೊಂಡು ಅಕ್ಕಪಕ್ಕದ ಮನೆಯವ್ರು ಯಾರು ಅವ್ರು ಸಪೋರ್ಟ್ ಮಾಡ್ತಿಲ್ಲ, ಅಕ್ಕಪಕ್ಕದ ಊರವ್ರು ಯಾರು ಸಪೋರ್ಟ್ ಮಾಡ್ತಿಲ್ಲ, ಈ ವ್ಯಕ್ತಿ ಸರಿ ಇಲ್ಲ ಅಂತ ಹೇಳಿ ದೂರದಿಂದ ಯಾರೋ ಕರ್ಕೊಂಡ್ ಬರೋದು, ಕಿರಿಕ್ ಮಾಡೋದು, ಮತ್ತೆ ನೋಟಿಸ್ ಕೊಡ್ಸೋದು, ಕಂಪ್ಲೇಂಟ್ ಮಾಡೋದು, ಈ ತರ ಮಾಡ್ತಾನೆ ಇದ್ರು. ನಮ್ ಕೆಲ್ಸಕ್ಕೆ ಬಹಳ ಅಡಚಣೆ ಆಗ್ತಿತ್ತು. ಅಡಚಣೆ ಆಗ್ತಿರೋ ಕಾರಣ ಬಹಳ ಬೇಜಾರಾಯ್ತು ನಮ್ಗೆ. ಅವಾಗ್ಲೂ ಕೆಲಸ ಶುರು ಮಾಡೋ ಮುಂಚೆ ಇನ್ನೊಂದ್ಸಲಿ ಕೇಳಿದ್ರು, ನೋಡಿ ನಮ್ ದುಡ್ಡನ್ನ ವಾಪಸ್ ಕೊಟ್ಬಿಡಿ, ನಿಮ್ಗೆ ಬೇಡ ನಿಮ್ ಸವಾಸ ಅಂತ ಹೇಳಿ. ದುಡ್ಡು ಕೊಡಕ್ ರೆಡಿ ಆಗ್ಲಿಲ್ಲ ವ್ಯಕ್ತಿ. ಬಾರ ವ್ಯಂಗ್ಯವಾಗಿ ಮಾತಾಡೋಂಥದ್ದು, ಕೋಪದ ಮಾತಾಡೋದು, ಕೆಟ್ಟದಾಗ ಮಾತಾಡೋದು, ತುಂಬಾ ಕೆಟ್ಟದಾಗ ಮಾತಾಡ್ತಾರೆ, ತುಂಬಾ ಕೆಟ್ಟದಾಗ ಮಾತಾಡ್ತಾ ಇದ್ರು. ಇದೆಲ್ಲ ಬೇಜಾರಾಗ್ತು ನಮ್ಗೆ. ಸೊ ಇದೆಲ್ಲ ಬೇಜಾರಾದ್ಮೇಲೆ ನಮ್ಗೆ ಕೆಲ್ಸಕ್ಕೆ ಅಡಚಣೆ ಆಗೋದಿದ್ರೆ ನಮ್ಗೆ ಅವರ ಅಳಿಮೆಯ ಮತ್ತೆ ಅವ್ರ ಮಗಳು ಎಲ್ಲ ಅವ್ರ ಹೆಂಡತಿ ಎಲ್ಲ ಕೇಳಿ ಮಾತಾಡಿದಾಗ, ಇಲ್ಲ ನಾವ್ ಹತ್ರ ತೊಂದರೆ ಕೊಡಲ್ಲ, ಇನ್ನು ಸ್ವಲ್ಪ ದಿನ ಖಾಲಿ ಮಾಡ್ಕೊಂಡು ಹೋಗ್ತೀವಿ, ನಿಮ್ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂದ್ರು. ಕೆಲಸನೂ ಸ್ಟಾರ್ಟ್ ಮಾಡ್ಬಿಟ್ವಿ. ಕೆಲಸ ಸ್ಟಾರ್ಟ್ ಮಾಡ್ಮೇಲೂ ಕೂಡ ಸುಮ್ಮನೆ ಇರ್ಲಿಲ್ಲ ವ್ಯಕ್ತಿ. ಒಂದಲ್ಲ ಕಿರಿಕ್ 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 ಕಿರಿಕು ಕಿರಿಕ್ ಮಾಡ್ಬೇಕಿದ್ರೆ ಪಕ್ಕದ ಊರವರು ತುಳಸಿ ಕೊಪ್ಪಳವ್ರು ನಂಗೆ ಹೇಳಿದ್ರು, ಈ ತರ ಇವ್ರು ನಮಗೂ ಕೂಡ ಮೋಸ ಮಾಡಿದ್ದಾರೆ, ಎಲ್ಲ ಕಡೆ ಮೋಸ ಮಾಡ್ಕೊಂಡ್ ಬರ್ತಾರೆ, ಸ್ವಲ್ಪ ಎಚ್ಚರಿಕೆ ಇರಿ ಅಂತ ಹೇಳಿ. ಅವ್ರನ್ನ ವಿಚಾರಿಸಿದಾಗ ಅವಾಗ ಗೊತ್ತಾಗ್ತೀವಿ ವ್ಯಕ್ತಿ ಭಾರಿ ಹಿಂಸೆನ ಒಬ್ರಿಗೆ ಅಲ್ಲ ಎಲ್ಲ ಕಡೆನೂ ತೊಂದರೆ ಕೊಡ್ಕೊಂಡ್ ಬಂದವ್ರೆ ಅಂತ ಗೊತ್ತಾಗ್ತದೆ. ಗೊತ್ತಾದ್ಮೇಲೆ ಅಲ್ಲಿ ಬಂದಂತ ಗುಡ್ ನ್ಯೂಸ್ ಚಾನೆಲ್ ಅವರು ಕೂಡ ಅವ್ರನ್ನ ರಿಪೋರ್ಟ್ ಮಾಡಿ ಎಲ್ಲ ಕಡೆ ತೋರಿಸಿದ್ದಾರೆ. ಪಾಪ ಆ ಗ್ರಾಮಕ್ಕೂ ಬಹಳ ತೊಂದರೆ ಆಗಿದೆ. ಆ ತುಳಸಿ ಕೊಪ್ಪಲಲ್ಲಿ ಆಶ್ರಯ ಕೊಟ್ಟಿದ್ರು ಅವ್ರು ಇರ್ಲಿಕ್ಕೆ ಅಂತ ಆಶ್ರಯ ಕೊಟ್ಟಂತ ಅವ್ರಿಗೆ, ಇವ್ರಿಗೆ ರಾಮಪ್ಪ ಅವ್ರಿಗೆ ಎಲ್ಲೂ ಇರ್ಲಿಕ್ಕೆ ಮೊನ್ನೆ ಇರ್ಲಿಲ್ಲ. ತುಳಸಿ ಕೊಪ್ಪಲವರು ಸ್ವಂತ ದುಡ್ಡಿಂದ ಸ್ವಂತ ಶ್ರಮದಿಂದ ಆ ತುಳಸಿ ಕೊಪ್ಪಲಲ್ಲಿ ಒಂದು ಆಶ್ರಯ, ಒಂದು ಜನತಾ ಸೈಟ್ ಅಲ್ಲಿ ಮನೆ ಕಟ್ಸ್ಕೊಡ್ತಾರೆ ಅವ್ರ ದುಡ್ಡಲ್ಲೇ. ಆದ್ರೆ ಆ ಊರ್ಗೆನೆ ಈ ವ್ಯಕ್ತಿ ಸುಮಾರು ಮುಕ್ಕಾಲು ಎಕರೆ ಅಷ್ಟು ಜಮೀನನ್ನ ಇವ್ರ ಹೆಸರು ಮಾಡ್ಕೊಂಡ್ಬಿಟ್ಟು ಅವ್ರಿಗೆ ತೊಂದರೆ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ರು. ಅವ್ರ ಹತ್ರ ನೀವು ಮಾತಾಡ್ಬೋದು, ಅವರೇ ಹೇಳ್ತಾರೆ. ಅದ್ರಲ್ಲಿ ಈ ವಿಡಿಯೋ ಎಲ್ಲ ಆಗಿದೆ. ಈ ತರ ಪ್ರತಿಯೊಂದು ಕೂಡ ಕೂಡ ಸಮಸ್ಯೆ ಮಾಡ್ಕೊಂಡಿದ್ದಾರೆ. ಕಟ್ಟಳ್ಳಿ ಅಂತ ಹೇಳಿ ಹುಟ್ಟೂರು, ಕೆಆರ್ಪೇಟೆ ತಾಲೂಕು, ಅಲ್ಲೂ ಕೂಡ ಸಮಸ್ಯೆ ಮಾಡಿದ್ದಾರೆ. ಈ ತರ ಎಲ್ಲೂ ಸಮಸ್ಯೆ ಮಾಡ್ಕೊಂಬತ್ತಾರದ್ರಿಂದ ನನ್ನ ಕೆಲಸಕ್ಕೆ ಬಹಳ ಅಡಚಣೆ ಆಗ್ತಾ ಇದೆ. ತುಂಬಾ ಬೇಜಾರಾಗ್ತದೆ. ಅಂದ್ರೆ ನಮ್ಮ ಒಂದು ಕೆಲಸ ಒಂದು ಸೈನಿಕರು ಊಟ ಹಾಕ್ಬೇಕು ಅಂದ್ರೆ ಬಹಳ ಶ್ರಮ ಪಡ್ತಾ ಇದ್ದೀನಿ ನಾನು. ನಾನು ಬಂದು ಆರಾಮಾಗಿ ಜೀವನ ಮಾಡ್ಕೊಂಡು ಹೋಗ್ಬೇಕಿತ್ತು. ಇಲ್ಲಿ ಜಾಗ ಸರ್ತಿರೋ ಸರ್ಕಾರ ಯಾವ್ದು ಜಾಗ ಸಿಗ್ಲಿಲ್ಲ ಅಂತೇಳಿ ನಾನೇ ಸ್ವಂತ ಖರ್ಚಿಂದ ಆ ಜಮೀನ್ ತಕೊಂಡು ನಾನು ಆ ಮಕ್ಕಳಿಗೆ ಟ್ರೈನ್ ಕೊಡ್ಲಿಕ್ಕೆ ತಯಾರಿ ಮಾಡ್ತಾ ಇದ್ದೀನಿ. ಬಟ್ ಇಲ್ಲಿ ನೋಡಿದ್ರೆ ಈ ವ್ಯಕ್ತಿ ಒಂದಲ್ಲ ಒಂದ್ ಕಿರಿಕ್ ಮಾಡ್ತಾನೆ ಇರೋದು. ದುಡ್ಡೆಲ್ಲ ಕೊಟ್ಟಿದ್ರು ಕೂಡ ನೋಟಿಸ್ ಕೊಡ್ಸೋದು, ದುಡ್ಡೆಲ್ಲ ಕೊಟ್ಟಾಗಿದೆ ಸುಮ್ಮನೆ ನೋಟಿಸ್ ಕೊಡ್ಸೋದು, ಅದು ಕೊಡ್ಬೇಕು ಇದು ಕೊಡ್ಬೇಕಂತೇಳಿ ಸುಮ್ಮನೆ ತಲಾಟೆಗೆ ನಮ್ಗೆ ಅದನ್ನ ಸಮಯ ವೇಸ್ಟ್ ಆಗುತ್ತೆ, ಟೈಮ್ ವೇಸ್ಟ್ ಆಗ್ತಾ ಇದೆ. ಅದೇಗಾದ್ರೂ ಆಗ್ಲಿ ಅದನ್ನು ಒಂದ್ ಕಡೆ ಈ ತರ ಸಮಸ್ಯೆ ಮಾಡ್ತಾರೆ. ಇನ್ನೊಂದು ಅಂತಂದ್ರೆ ಏನೋ ಒಂದು ಎಮೋಷನಲ್ಲಿ ಆ ಯಾವ್ದೋ ಒಂದು ವಿಡಿಯೋಗಳಲ್ಲಿ ಆ ವಿಡಿಯೋ ಮಾಡಿಸ್ಬಿಟ್ಟು ಯೂಟ್ಯೂಬ್ ಅಲ್ಲಿ ಅಥವಾ ಫೇಸ್ಬುಕ್ ಅಲ್ಲಿ ಬಿಟ್ಬಿಡೋಂಥದ್ದು, ನಾನೇ ಮೋಸ ಮಾಡಿದೀನಿ ಅಂತೇಳಿ ಅಪಪ್ರಚಾರ ಮಾಡೋದು, ಅವಮಾನ ಮಾಡುವಂತ ಕೆಲಸಗಳನ್ನ ಮಾಡ್ತಿದ್ದಾರೆ. ಈ ವ್ಯಕ್ತಿ ಈ ತರ ಮಾಡ್ತಾರದು ಬಹಳ ನಮ್ಗೆ ತೊಂದರೆ ಆಗ್ತಾ ಇದೆ. ಇವ್ರು ಮನೆ ಖಾಲಿ ಮಾಡ್ಕೊಂಡು ಹೋಗಿ ಹೋಗಿ ಅಂತ ಸುಮಾರು ಸಲ ಹೇಳಿದೀವಿ. ಅವ್ರು ಹೇಳಿದ್ಕೆಲ್ಲ ಒಪ್ಕೊಂಡಿದೀವಿ, ಅವ್ರು ಹೇಳೋದಕ್ಕೆ ಅದೆಲ್ಲದೂ ಬದ್ಧವಾದ್ವಿ. ಮೊದ್ಲು ಮನೆ ಬಿಟ್ಕೊಡಿ ಅಂದ್ರು ಬಿಟ್ಕೊಟ್ಟೆ, ಕೊಟ್ಟಿಗೆ ಬಿಟ್ಕೊಡಿ ಅಂದ್ರೆ ಬಿಟ್ಕೊಟ್ಟೆ, ಗೇಟ್ ಹಾಸ್ಕೊಡಿ ಗೇಟ್ ಹಾಸ್ಕೊಟ್ಟೆ, ಮತ್ತೆ ಓಡಾಡ್ಲಿಕ್ಕೆ ನಮ್ಗೆ ಜಾಗ ಕೊಡಿ ಅಂತಂದ್ರೆ ಸ್ಕೂಟರ್ಗೆ ಆಯ್ತು ತಗೊಳ್ಳಿ, ಸ್ಕೂಟರ್ ಓಡಾಡಕ್ಕಾಗಲ್ಲ, ಟ್ರ್ಯಾಕ್ ಅಲ್ಲಿ ಹಾಳಾಗುತ್ತೆ, ಕೊಡಕ್ಕಾಗಲ್ಲ ಅಂತ ಹೇಳಿದೆ. ಆದ್ರೂ ಕೂಡ ವಯಸ್ಸಾಗಿದೆ ಬೇಡ ಅಂತ ಅದಕ್ಕೂ ಅವಕಾಶ ಕೊಟ್ಟೆ. ಇದ್ರ ಒಂದಲ್ಲ ಒಂದ್ ಕಿರಿಕ್ ಮಾಡ್ತಾನೆ ಇದಾರೆ. ಬಟ್ ನಮ್ ಜೊತೆಗೆಲ್ಲ ಹಿಂದ್ಗಡೆ ಜಮೀನ್ ಇರುವಂತದ್ದು ಅವ್ರದ್ದಲ್ಲ, ಅದು ಅವ್ರ ನಾದ್ನಿ ಹೆಸರಲ್ಲಿ, ಗಂಡ ಇಲ್ಲ ಅವ್ರ ಪಾಪ. ಆ ಜಮೀನ್ ಮೇಲೂ ಕೂಡ ವ್ಯಕ್ತಿ ಆ ಏನೋ ಒಂದ್ ಕೇಸ್ ಮಾಡ್ಕೊಂಡು ಆ ವ್ಯಕ್ತಿ ಆ ಹಿಂಸೆ ಬರ್ದ ಮಾಡಿಟ್ಟಿದ್ದಾರೆ. ಈ ತರ ಒಂದೊಂದು ಸಮಸ್ಯೆ ಮಾಡ್ತಾ ಇರೋದು ಈ ವ್ಯಕ್ತಿ ಈ ವಯಸ್ಸನ್ನು ತಪ್ಪು. ಯಾಕಂದ್ರೆ ಅದನ್ನ ನಾನು ಹೇಳೋದಕ್ಕಿಂತ ಹೆಚ್ಚು ಜನಗಳೇ ಹೇಳ್ತಾರೆ, ಅವ್ರ ಬಗ್ಗೆ ಮಾತಾಡ್ಬೋದು ಅಂತ ಹೇಳಿ ಇಷ್ಟಪಡ್ತೀನಿ.
ಜೊತೆಗೆ ಈಗ ಶ್ರೀಧರ್ ಅವರೇ, ನಿಮ್ಮ ವಿಚಾರಕ್ಕೆ ಅಂದ್ರೆ ನಿಮ್ಮ ಅಕಾಡೆಮಿ ಅಂತ ಬಂದಾಗ ನೀವು ಸ್ಟಾರ್ಟಿಂಗ್ ಅಲ್ಲಿ ಹೋಗಿ ಜಾಗವನ್ನ ಖರೀದಿಸಿದಂತಹ ಸಂದರ್ಭದಲ್ಲಿ ಟೋಟಲಿ ನೀವು ಖರೀದಿ ಮಾಡಿರ್ತೀರ. ಆ ಸಂದರ್ಭದಲ್ಲಿ ಅವರು ಮನೆ ಬೇಕು ಅಂತ ಹೇಳಿರಲ್ಲ, ಎಲ್ಲವನ್ನ ನಿಮಗ್ ಕೊಟ್ಟಿರ್ತಾರೆ. ಆದ್ರೆ ಈಗ ಒಂದೊಂದನ್ನು ಕೇಳಿದಾಗ ನೀವು ಪಾಪ ಕರುಣೆ ತೋರಿ ಬಿಟ್ಕೊಟ್ಟಿರ್ತೀರ ಅಲ್ವಾ? ಸೊ ಅದಕ್ಕೂ ಕೂಡ ಜೊತೆಗೆ ಕೋರ್ಟಿಂದ ಆರ್ಡರ್ ಇದೆ, ಅದಕ್ಕೂ ಕ್ಯಾರೆ ಮಾಡ್ತಿಲ್ವಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಪೊಲೀಸರ ಮುಖಾಂತರ ಅವ್ರಿಗೇನಾದ್ರೂ ಹೇಳ್ಸುವಂತದ್ದು ಇದನ್ನ ಯಾವ್ದನ್ನು ಮಾಡ್ಲಿಲ್ವಾ?
ಆ ಮ್ಯಾಮ್, ಅದನ್ನ ನಾನು ಕೂಡ ಅವ್ರಿಗೆ ತಿಳಿಸಿ ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ವಿ ನಾವು. ನಾವಂದ್ರೆ ಆ, ಅವ್ರ ಕಡೆ ಜನಗಳು ಬಂದವರೇ ಅವ್ರಿಗೆ ಬುದ್ಧಿ ಹೇಳಿದ್ರು. ಆಕ್ಚುಲಿ ಅವರೇ ಹೆಚ್ಚು ಹನ್ನೆರಡು ಮೂರು ಹದಿಮೂರು ಮೀಟಿಂಗ್ ಗಳು ಮಾಡಿದ್ದಾರೆ, ಅವರೇ ಕರ್ಸ್ಕೊಂಡು, ಅವ್ರ ಜನಗಳು ಯಾರು ಜನಗಳು ಕರ್ಸ್ಕೊಂಡು ಅವರೇ ಬುದ್ಧಿ ಹೇಳಿದಾರೆ ಅವ್ರಿಗೆ. ನೋಡಿ ರಾಮಪ್ಪ, ನೀವು ಮಾಡ್ತಾ ತಪ್ಪು, ದುಡ್ಡೆಲ್ಲ ಇಸ್ಕೊಂಡಿದ್ದೀರಾ, ಕೋರ್ಟ್ ಆರ್ಡರ್ ಪ್ರಕಾರ ಮನೆ ಆ ಜಮೀನಲ್ಲಿ ಏನೇ ಬರ್ಲಿ, ಅದು ಆ ಕಲ್ಲಿರ್ಲಿ, ಮಣ್ಣಿರ್ಲಿ, ಚಿನ್ನ ಇರ್ಲಿ, ಬೆಳ್ಳಿ ಇರ್ಲಿ, ಅಥವಾ ಮನೆ ಇರ್ಲಿ, ಅಥವಾ ಮರಗಳಿರ್ಲಿ, ಒಂದ್ಸರಿ ಕೊಟ್ಟ ಮೇಲೆ ಎಲ್ಲದೂ ಅವ್ರದೇ. ಒಂದು ಅದಕ್ಕೆ ಎಷ್ಟು ದುಡ್ಡು ಕೂಡ ಇಸ್ಕೊಂಡಿದ್ದೀರಾ, ದುಡ್ಡು ಇಸ್ಕೊಂಡು ನೀವು ಈ ತರ ಮಾಡ್ತಾ ತಪ್ಪು, ನೀವು ಖಾಲಿ ಮಾಡ್ಕೊಡಿ ಅಂತ ಅವರು ಹೇಳಿದ್ರು. ಎಲ್ಲ ಹೇಳಿದ್ರು ಕೂಡ ಆಯ್ತು, ಇನ್ನೊಂದ್ ಎರಡು ದಿನ ಖಾಲಿ ಮಾಡ್ತೀನಿ ಅಂತ ಅವ್ರ ಮುಂದೆ ಹೇಳ್ತಾರೆ. ಹೇಳಿಕೆನ ಕೊಟ್ಟಿದ್ದಾರೆ, ಅಗ್ರಿಮೆಂಟ್ ಸೈನ್ ಮಾಡ್ಕೊಟ್ಟಿದ್ದಾರೆ, ಎಲ್ಲಾನು ಮಾಡ್ತಾರೆ. ಒನ್ ಆರ್ ಟೂ ಡೇಸ್, ಒಂದ್ ಎರಡು ದಿನ ಆದ್ಮೇಲೆ ಮತ್ತೆ ಹೊಸದಾಗಿ ಏನಾದ್ರು ಸೃಷ್ಟಿ ಮಾಡ್ತಾರೆ.
ಹ್ಮ್
ಒಂದೊಂದು ಕಿರಿಕ್ ಮಾಡ್ಲಿಕ್ಕೆ ಒಂದೊಂದು ಯಾರು ಗೊತ್ತಿಲ್ಲ, ಅವ್ರು ಹೊರಗಡೆ ಹೋಗಿ ಹತ್ರ ಯಾರ ಕೇಳ್ಕೊಂಡ್ ಬರ್ತಾರೋ ಅಥವಾ ಅವರಾಗಿ ಬುದ್ಧಿ ಓಡಿಸ್ತಾರೋ ಗೊತ್ತಿಲ್ಲ, ಏನಾದ್ರು ಕಿರಿಕ್ ಮಾಡ್ಲಿಕ್ಕೆ ನೆಕ್ಸ್ಟ್ ಇನ್ನೊಂದ್ ಎರಡು ದಿನದಲ್ಲಿ ಇನ್ನೊಂದು ಹೊಸ ಕಿರಿಕ್ನ ಶುರು ಮಾಡ್ತಾರೆ.
ಈಗ ಟೋಟಲಿ ಒಟ್ ಒಟ್ನಲ್ಲಿ ಈಗ ಒಂದಷ್ಟು ಕಿರಿಕ್ಗಳಂತೂ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಎಸ್ಪೆಷಲಿ ನಿಮ್ಮ ಅಕಾಡೆಮಿಗೆ ಸಂಬಂಧಪಟ್ಟಂತೆ ಮುಂದಿನ ನಡೆ ಏನು ನಿಮ್ದು ಅಂತ?
ಮೇಡಮ್, ನನಗೆ ಬಹಳ ಬೇಜಾರಾಗ್ತದೆ ಅಂದ್ರೆ ನನಗೆ ಆ ನನ್ನಂತ ದುಡ್ಡು ಯಾವ್ದು ಇರ್ಲಿಲ್ಲ ಮೇಡಮ್. ನಾನು ಕೂಡ ಜಮೀನು ಮಾರಿ ಇಲ್ಲಿವರೆಗೂ ನಾನು ಸಾಲ ನೋಡ್ಬೋದು, ಬ್ಯಾಂಕಲ್ಲಿ ಸಾಲ, ಕೈ ಸಾಲ ಎಲ್ಲಾದು ಹಾಕಿದ್ರೆ ಆ ವ್ಯಕ್ತಿ ಬಹಳ ಎಮೋಷನಲ್ ನನಗೆ ಅವಾಗ ಬ್ಲಾಕ್ ಮೇಲ್ ಮಾಡ್ಬಿಟ್ಟ. ತುಂಬಾ ಕಷ್ಟದಲ್ಲಿದ್ದೀನಿ ಅಂತ ಹೇಳಿ ಹತ್ತು ಸರಿ ಫೋನ್ ಮಾಡೋದು, ಮಧ್ಯವರ್ತಿ ಕಾಲ್ ಮಾಡೋದು, ಇದರಿಂದಾಗಿ ನಾನೇ ಮಾಡ್ಬಿಟ್ಟೆ, ಸಾಲ ಗಿಲ ಮಾಡಿ ತಗೊಂಡು ದುಡ್ಡು ಕೊಟ್ಬಿಟ್ಟೆ ವ್ಯಕ್ತಿಗೆ, ಜಮೀನೆಲ್ಲ ಮಾರಾಕ್ಬಿಟ್ಟು. ಈಗ ನನ್ಗೆ ಅವಾಗ ಅನಿಸ್ತು, ಈ ವ್ಯಕ್ತಿ ಬೇಗ ಖಾಲಿ ಮಾಡ್ಕೊಂಡು ಹೋಗ್ತಾರೆ, ನನಗೂ ಜಮೀನ್ ಬೇಗ ಸಿಕ್ಬಿಟ್ರೆ ಬೇಗ ಶುರು ಮಾಡ್ಬೋದು ಅಂತ ಹೇಳಿ. ನನಗೆ ಅಕಾಡೆಮಿಕ್ ಶುರು ಆಗಿದೆ, ಈಗ ಜೂನ್ ಶುರು ಆಗ್ಬಿಟ್ಟಿದೆ. ನನಗೆ ಏಪ್ರಿಲ್ ತಿಂಗಳ ಒಳಗಡೆ ನನಗೆ ಅಲ್ಲಿ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗಿ ಮಕ್ಕಳನ್ನ ತಗೊಂಡೋಗಿದ್ರೆ ನನಗಿರುವಂತ ಈ ಸಮಸ್ಯೆಗಳು ಕಡಿಮೆ ಆಗ್ತಾ ಇದ್ವು. ಇವಾಗ ಎಂತ ಸಮಸ್ಯೆ ಆಗಿದೆ ಅಂದ್ರೆ ನನಗೆ ಆ ಆ ವ್ಯಕ್ತಿಯಿಂದಾಗಿ ನನಗೆ ಟ್ರೈನಿಂಗ್ ಇನ್ನೂ ಶುರು ಆಗಿಲ್ಲ. ಒಂದು ಡಾಕ್ಯುಮೆಂಟ್ಸ್ ಗಳನ್ನ ಮಾಡಿಸ್ಕೋಬೇಕಿತ್ತು, ಅಷ್ಟೊತ್ತಿಗೆ ಈ ವ್ಯಕ್ತಿ ಎಲ್ಲ ಮಧ್ಯ ಮಧ್ಯದಲ್ಲಿ ಏನೋ ತೊಂದರೆಗಳು ಮಾಡಿದ್ದಾರೆ, ಡಾಕ್ಯುಮೆಂಟ್ಸ್ ಕೂಡ ತೊಂದರೆಗಳು ಮಾಡ್ಬಿಟ್ಟಿದ್ದಾರೆ. ಅದು ಸರಿ ಮಾಡ್ಕೋತಾ ಇದೀವಿ, ಸರಿ ಆಗ್ತಾ ಇದೆ. ಬಟ್ ಏನಾಗ್ತಂದ್ರೆ ಡಿಲೇ ಆಗ್ತಾ ಇದೆ. ಸುಮ್ನೆ ಹೋಗೋದು ಅವ್ರು ಆನ್ಲೈನ್ ಅಲ್ಲಿ ಆಕ್ಚುಲಿ ನಾಲ್ಕು ನೋಡಿ ಎಷ್ಟು ಮೋಸ ಮಾಡ್ತಾರೆ ಅಂದ್ರೆ, ನಾಲ್ಕು ಎಕರೆಗೆ ಅಗ್ರಿಮೆಂಟ್ ಮಾಡಿಸ್ಕೊಂಡು ನಾಲ್ಕು ಎಕರೆ ನಾಲ್ಕು ಎಕರೆಗೆ ದುಡ್ಡು ಇಸ್ಕೊಂಡ್ಬಿಟ್ಟು ನಮಗ್ ಗೊತ್ತಿಲ್ಲದಂತೆ ಸರ್ವೆಗೆ ಎರಡು ಎಕರೆಗೆ ಸ್ಕೆಚ್ ಕಟ್ಬಿಟ್ಟಿದ್ದಾರೆ. ಇದು ಸರ್ಕಾರ ರೂಲ್ಸ್ ಪ್ರಕಾರ ಅಪ್ಲಿಕೇಶನ್ ಹಾಕೋದು ಈಸಿ, ಅದನ್ನ ಕ್ಲೋಸ್ ಮಾಡಿಸೋದು ಬಹಳ ಹಿಂಸೆ. ನಾನು ಎರಡೂವರೆ ತಿಂಗಳಿಂದ ಫೈಟ್ ಮಾಡ್ತಾ ಇದ್ದೀನಿ ಆ ಅಪ್ಲಿಕೇಶನ್ ಕ್ಲೋಸ್ ಮಾಡ್ಸಕ್ಕೆ. ಒಂದಲ್ಲ ಒಂದು ಕಾರಣ ಹೇಳ್ತಾನೆ ಇದ್ದಾರೆ, ಇಲ್ಲ ಅದು ಸರ್ವೆ ಬಂದ್ಬಿಟ್ಟು ವಿಲೆ ಮಾಡಿಸ್ಬೇಕು, ಸ್ಕೆಚ್ ತಗೊಂಡು ಅಪ್ಲೈ ಮಾಡ್ಬೇಕು, ಸೀನಿಯರಿಟಿ ಬರ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು, ಈ ತರ ಅವರು ಕೂಡ ತುಂಬಾ ಡಿಲೇ ಮಾಡ್ತಾರೆ. ಎರಡೂವರೆ ತಿಂಗಳಾಗಿದೆ ನನಗೀಗ. ಅದರಿಂದಾಗಿ ಎರಡೂವರೆ ತಿಂಗಳು ಡಿಲೇ ಆಗಿರೋದ್ರಿಂದ ನನಗೆ ಕೆಲವೊಂದು ಡಾಕ್ಯುಮೆಂಟ್ಸ್ ಕೆಲಸ ಮಾಡ್ಕೊಳ್ಳಿಕ್ಕೆ ಬಹಳ ತೊಂದರೆ ಆಗ್ತಿದೆ. ಆ ವ್ಯಕ್ತಿ ಗೊತ್ತು, ಆ ಬೇಕು ಅಂತ ನೀವೆಲ್ಲ ಮಾಡ್ತಾರಂತದ್ದು, ಇದು ಮಾಡಿದ್ರೆ ಡಿಲೇ ಆಗುತ್ತೆ, ಅವ್ರು ತೊಂದರೆ ಆಗುತ್ತೆ, ನಮಗ್ ತೊಂದರೆ ಆಗ್ಲಿ ಅಂತಾನೆ ವ್ಯಕ್ತಿ ಮಾಡೋದು, ನಾನೊಬ್ಬರಿಗೆ ಅಂತಲ್ಲ, ಎಲ್ಲ ಅಕ್ಕಪಕ್ಕದಲ್ಲೆಲ್ಲ ಮಾಡೋದು ಹಂಗೇನೆ ವ್ಯಕ್ತಿ ಸುಮ್ನೆ ಕೇಸ್ ಮಾಡೋದು. ನೋಡಿ, ತುಳಸಿ ಕೊಪ್ಪಲಲ್ಲಿ ಅವ್ರ ಜಮೀನ್ ಕೊಟ್ಟು ಅವ್ರಿಗೆ ಇರ್ಲಿಕ್ಕೆ ಆಶ್ರಯ ಕೊಟ್ಟಂತ ವ್ಯಕ್ತಿ ಮೇಲೆ ಐದ್ ಜನ ಮೇಲೆ ಕೋರ್ಟ್ ಕೇಸ್ ಮಾಡ್ಬಿಟ್ಟಿದ್ದಾರೆ.
ಹ್ಮ್
ಆ ವ್ಯಕ್ತಿ ಪಾಪಂದಿರು, ಒಂದಿನ ಅಕಸ್ಮಾತ್ ಕೂಲಿಕೆ ಮಾಡ್ಲಿಲ್ಲ ಅಂದ್ರೆ ಜೀವನ ನಡೆಯಲ್ಲ. ಆ ವ್ಯಕ್ತಿ ಕೋರ್ಟ್ಗೆ ಹೋಗ್ಬೇಕಂದ್ರೆ ಎಲ್ಲೂ ಹೋಗಕ್ಕಾಗುತ್ತೆ? ಒಂದಿನ ಕೋರ್ಟ್ಗೆ ಹೋಗ್ಬೇಕಂದ್ರೆ ಒಂದಿನ ಹಾಳಾಗ್ತದೆ, ಜೀವನ ಹಾಳಾಗ್ತದೆ. ಅದಕ್ಕೆ ಭಯ ಪಡ್ತಾರೆ ಜನಗಳು. ಈ ವ್ಯಕ್ತಿ ನೋಡ್ತಾನೆ, ಜಮೀನ್ ಮಾರಾಪಟ್ಟಿದ್ದಾನೆ, ದುಡ್ಡು ಇಟ್ಕೊಂಡಿರ್ತಾನೆ, ದುಡ್ಡು ಇಟ್ಕೊಂಡು ಲಾಯರ್ಗೆ ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ಆ ಸುಮ್ನೆ ಅಲ್ಸೋದು ಜನಗಳನ್ನ ಈ ತರ ಎಲ್ಲ ಮಾಡ್ತಾರೆ. ಈ ತರ ಮಾಡಿದ್ರೆ ಪಾಪ ಏನೋ ಗೊತ್ತಿಲ್ಲದಂತ ಜನಗಳಿಗೆ, ಅಮಾಯಕರುಗಳಿಗೆ ತೊಂದರೆ ಆಗ್ತಾ ಇದೆ. ಇದು ನನಗೂ ತೊಂದರೆ ಆಗಿರೋದು, ನಾವು ಬಹಳ ಬೇಜಾರಾಗ್ತಿದೆ. ಈ ವ್ಯಕ್ತಿ ಈ ವಯಸ್ಸಿಂದ ಈ ತರ ಮೋಸ ಮಾಡ್ತಾರದ್ದು, ಅಡಚಣೆ ಮಾಡ್ತಾರಂತದ್ದು ಬಹಳ ಕ್ರೂರವಾದಂತ ಈ ನಾವು ರುದ್ರ ರುದ್ರ ಅನ್ನೋದಕ್ಕೆ ಹೆಸರಿಗೆ ಧಕ್ಕೆ ಆಗಿದೆ. ಆ ಊರಿನ ಅಕ್ಕಪಕ್ಕದ ಯಾರು ಕೂಡ ಸಪೋರ್ಟ್ ಮಾಡ್ತಾರೆ ಈ ವ್ಯಕ್ತಿ ಆಡ್ತಾರಂತ ಒಂದು ವ್ಯವಸ್ಥೆಗೆ. ನನ್ನ ಮುಂದಿನ ಮುಂದಿನ ನಡೆ ಅಂತಂದ್ರೆ ನನ್ನ ಕೆಲಸ ನಾ ಮಾಡ್ಕೊಂಡು ಹೋಗ್ತೀನಿ. ನನಗೆ ಸಾರ್ವಜನಿಕರ ಸಪೋರ್ಟ್ ಇದೆ, ಜಮೀನಿಗೆ ಪೂರ್ತಿ ದಾಖಲಾತಿ ಕರೆಕ್ಟ್ ಆಗಿದೆ, ನನಗೆ ನಿಮ್ಮಂತ ಒಂದು ಮಾಧ್ಯಮದವರು ನಂಗೆ ಸಪೋರ್ಟ್ ಇದೆ, ರಾಜಕೀಯ ವ್ಯಕ್ತಿಗಳು ಕೂಡ ನನಗೆ ನನ್ನ ಕೆಲಸಕ್ಕೆ ಯಾವ ರೀತಿ ತೊಂದರೆ ಕೊಡ್ತಿಲ್ಲ, ನೀವು ಮಾಡಿ ಒಳ್ಳೆ ಕೆಲಸ ಮಾಡ್ತೀರಿ ಅಂತ ಹೇಳ್ತಾರೆ, ಎಲ್ಲ ಕಡೆ ಸಪೋರ್ಟ್ ಇದೆ. ಈ ವ್ಯಕ್ತಿ ಮುಂದೆ ಏನಾದ್ರು ಸಮಸ್ಯೆ ಮಾಡಿದ್ರೆ ಅದು ಕಾನೂನು ಮುಖಾಂತರ ಕೈಗೊಳ್ತೀನಿ. ಕಾನೂನು ಮುಖಾಂತರ ಅವ್ರ ಮೇಲೆ ಏನ್ ಬೇಕಾದ್ರೆ ನಾನು ಕೂಡ ಕೇಸ್ ಆಗಿ ಅವ್ರ ಮೇಲೆ, ಯಾಕೆಂದ್ರೆ ಇಲ್ಲಿವರೆಗೂ ನಾನು ಸಹಿಸ್ಕೊಂಡೆ, ವಯಸ್ಸಾಗಿದ್ದನ್ನು ಸಹಿಸ್ಕೊಂಡೆ, ಈ ವಯಸ್ಸಾಗಿರೋದು ಸಹಿಸ್ಕೊಂಡ್ರೆ ನಾವು ಇನ್ನು ಮರಿಬೇಕಾಗುತ್ತೆ. ನಾನು ಯಾವಾಗ್ಲೂ ಬಯಸೋದು ಭಾವಿಸೋದು ಏನಂತಂದ್ರೆ, ನನ್ನ ದೇಶದ ಕೂಡ ಇರುವಂತ ಪ್ರತಿಯೊಬ್ಬರು ನಾಗರಿಕರು ನನ್ನವರು, ನನ್ನ ಅಣ್ಣ ತಮ್ಮಂದಿರು, ನನ್ನ ತಂದೆ ತಾಯಿ ಸಮಾನ, ನಮ್ಮ ಅಕ್ಕ ತಂಗಿರು ಅಂತ ನಾವು ಅನ್ಕೊಳ್ತೀವಿ ಹೊರತು ನಮ್ಗೆ ಶತ್ರುಗಳು ಅಂತಂದ್ರೆ ಯಾವಾಗ್ಲೂ ಕೂಡ ಪಾಕಿಸ್ತಾನದಲ್ಲಿ ಬಾರ್ಡರ್ ನಿಂತ್ಕೊಂಡಾಗ ಪಾಕಿಸ್ತಾನ, ಚೈನಾ ಬಾರ್ಡರ್, ಈ ತರ ನಾವು ಅಂತವ್ರನ್ನ ನಾವು ಯಾವಾಗ್ಲೂ ಕೂಡ ನಾವು ನಮ್ಮ ಶತ್ರುಗಳು ಅನ್ಕೋತೀವಿ. ಟೆರರಿಸ್ಟ್ ಯಾವ ನಮ್ಮ ದೇಶದ ವಿರುದ್ಧವಾಗಿ ಅವರು ಕಾರ್ಯಾಚರಣೆ ಮಾಡ್ತಾರೆ ಅಂತವ್ರು ನಮ್ಮ ಟೆರರಿಸ್ಟ್ಗಳು, ಅವ್ರುಗಳು ನಮ್ಮ ವಿರುದ್ಧ ನಮ್ಮ ಶತ್ರುಗಳು ಅನ್ಕೋತೀವಿ ಹೊರತು ನಮ್ಮ ಜನತೆನ ಯಾವಾಗ್ಲೂ ಶತ್ರುಗಳು ಅನ್ಕೊಂಡಿಲ್ಲ. ಈಗ ಕೂಡ ವ್ಯಕ್ತಿ ಮೇಲೆ ನನ್ಗೆ ಯಾವ್ದೇ ರೀತಿ ಆ ಇದಿಲ್ಲ, ಏನಂದ್ರೆ ಏನೋ ದ್ವೇಷ ಇಲ್ಲ ನನಗೆ. ಆ ವ್ಯಕ್ತಿ ಮೇಲೆ ಏನಿದೆ ಗೊತ್ತಿಲ್ಲ, ನನ್ಗೆ ದ್ವೇಷ ಇಲ್ಲ. ನನಗೆ ಆ ವ್ಯಕ್ತಿ ಸೊ ನನಗೆ ಜಮೀನ್ ಖಾಲಿ ಮಾಡ್ಕೊಟ್ಟು ಖಾಲಿ ಮಾಡ್ಕೊಂಡು ದೂರ ಹೋಗ್ಬಿಟ್ರೆ ಅನುಕೂಲ. ಹತ್ರ ಇದ್ದಷ್ಟು ಆ ವ್ಯಕ್ತಿ ಕಣ್ ಕುಕ್ಕುತ್ತೋ ಅಥವಾ ಏನ್ ಗೊತ್ತಾಗ್ತಿಲ್ಲ ವ್ಯಕ್ತಿಗೆ ಏನಾಗ್ತದೆ ಅಂತ ಹೇಳಿ ಆ ಒಂದಲ್ಲ ಒಂದು ಕಿರಿಕ್ ಮಾಡ್ತಾನೆ. ಕಿರಿಕ್ ಮಾಡ್ಬಾರ್ದು ಅಂದ್ರೆ ವ್ಯಕ್ತಿ ಹತ್ರದಲ್ಲಿ ಇರಬಾರ್ದು, ದೂರ ಹೋಗ್ಬಿಟ್ರೆ ನಂಗೆ ಅನುಕೂಲ ಅಷ್ಟೇ ಮ್ಯಾಮ್.
ಖಂಡಿತ ಖಂಡಿತ ಶ್ರೀಧರ್ ಅವರೇ, ಧನ್ಯವಾದ ಮಾತನಾಡಿದ್ದಕ್ಕೆ, ಮಾಹಿತಿ ಕೊಟ್ಟಿದ್ದಕ್ಕೆ. ಮತ್ತೆ ಸಂಪರ್ಕಿಸ್ತೀವಿ ನಿಮ್ಮನ್ನ. ಏನೋ ಈಗಾಗ್ಲೇ ಮಾಜಿ ಯೋಧರಾದಂತ ಶ್ರೀಧರ್ ಅವರು ಏನ್ ಘಟನೆ ನಡೆದಿದೆ, ಅವರ ಅಕಾಡೆಮಿಗೆ ಸಂಬಂಧಪಟ್ಟಂತೆ, ಜೊತೆಗೆ ಅವರು ಖರೀದಿಸಿದಂತಹ ಜಮೀನಿಗೆ ಸಂಬಂಧಪಟ್ಟಂತೆ ಏನು ನಡೆದಿದೆ ಅನ್ನೋದನ್ನ ಕಂಪ್ಲೀಟ್ ಆಗಿ ಈಡನ್ಸ್ ವಾಹಿನಿ ಜೊತೆ ಹಂಚ್ಕೊಂಡಿದ್ದಾರೆ. ಈಗ ಆ ವ್ಯಕ್ತಿ ಏನಿದ್ದಾರೆ, ಜಮೀನ್ ಸೇಲ್ ಮಾಡಿದ್ದಾರೆ, ಕಂಪ್ಲೀಟ್ ಡಾಕ್ಯುಮೆಂಟ್ ಶ್ರೀಧರ್ ಅವರ ಹೆಸರಲ್ಲಿದೆ. ಆದ್ರೂ ಕೂಡ ಆ ವ್ಯಕ್ತಿಯಿಂದ ಮಾತ್ರ ಕಿರಿಕಿರಿ ಕಾಟ ತಪ್ಪಿಲ್ಲ ಅವರಿಗೆ. ಎಲ್ಲದಕ್ಕೂ ಕೂಡ ಕಿರಿಕಿರಿ ಉಂಟು ಮಾಡ್ತಾ ಇದ್ದಾರೆ. ಜೊತೆಗೆ ಎಲ್ಲದಕ್ಕೂ ಕೂಡ ಈಗ ಅವ್ರು ಏನೋ ಕಂಪ್ಲೀಟ್ ಡಾಕ್ಯುಮೆಂಟ್ಸ್ ಗಳನ್ನ ರೆಡಿ ಮಾಡ್ಕೊಳ್ಳುವಂಥದ್ದಿರ್ಬೋದು ಅಥವಾ ಅಕಾಡೆಮಿಯನ್ನ ರೆಡಿ ಮಾಡ್ಕೊಳ್ಳುವಂತ ಕೆಲಸಕ್ಕೆ ಮುಂದಾದ್ರೆ ಎಲ್ಲದಕ್ಕೂ ಕೂಡ ಅಡೆತಡೆಯನ್ನ ಮಾಡುವಂತ ಕೆಲಸವೇ ಇಲ್ಲಿ ರಾಮಪ್ಪ ಆ ಎಂಬ ವ್ಯಕ್ತಿದಾಗ್ಬಿಟ್ಟಿರುವಂತದ್ದು. ಇದು ಬಹಳಷ್ಟು ಒಬ್ಬ ಮಾಜಿ ಸೈನಿಕರಿಗೆ, ಮಾಜಿ ಯೋಧರಿಗೆ ಈ ರೀತಿ ಒಂದು ಹಿಂಸೆಯನ್ನ ಕೊಡುವಂಥದ್ದು, ಈ ರೀತಿ ಕಿರಿಕಿರಿಯನ್ನ ಕೊಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಸರಿಯಲ್ಲ, ಇದು ತಪ್ಪು. ಆ ಅದನ್ನ ತಿಳಿ ಹೇಳಿಸ್ಲಿಕ್ಕೆ ಬಹಳಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಶ್ರೀಧರ್ ಅವರು. ಆದ್ರೆ ಅವರ ಮಾತನ್ನ ಕೇಳಲಿಕ್ಕೆ.